ಎಲ್ಲರಿಗೂ ನಮಸ್ಕಾರ. ಈಗಾಗಲೇ TET confirm ಆಗಿದೆ. TET notification ಸದ್ಯಕ್ಕೆ ಬಿಟ್ಟಿದ್ದಾನೆ, ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗಿದೆ ಅಂಥೇಳಿ ಸುದ್ದಿ ಬಂದಿದೆ. ತುಂಬ ಜನ ಏನು ಕಮೆಂಟ್ ಮಾಡಿದ್ರಿ, ಕನ್ನಡ ಬೋಧನಾ ಶಾಸ್ತ್ರದ ಮೇಲೆ ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡಿರಿ, ಅದರ ಕುರಿತಾಗಿರ್ತಕ್ಕಂಥ ವಿವರಣೆಯನ್ನು ಕೊಡ್ರಿ ಅಂಥೇಳಿ ಬಹಳ ಜನ ಕೇಳಿದರು. ಈಗಾಗಲೇ ಸುಮಾರು ಜನ ಹೋದ ವರ್ಷ ಏನು ತರಗತಿಗಳನ್ನು ಮಾಡಿದ್ನಲ್ಲ, ಅದಕ್ಕೆ ಸುಮಾರು ಜನ ಏನು ಮಾಡಿರಿ, ಮೆಸೇಜ್ ಮಾಡಿ ಧನ್ಯವಾದ ಅಂತ ತಿಳಿಸಿರಿ. ಅವರಿಗೆಲ್ಲರಿಗೂ ನಾನು ಮತ್ತೊಮ್ಮೆ ಏನು ಮಾಡ್ತೀನಿ, ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಏನಿಲ್ಲ, ಕನ್ನಡ ಬೋಧನಾ ಶಾಸ್ತ್ರ 2023 ಮತ್ತು 22, 23, 22, 21 3 ವರ್ಷದ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಅಲ್ಲಿ ಸುಮಾರು ಪ್ರಶ್ನೆಗಳು ನಮಗೆ ಬರ್ತಾವ. ಪ್ರೀವಿಯಸ್ ಇಯರ್ ಪ್ರಶ್ನೋತ್ತರಗಳು ಅಷ್ಟೇ ಪ್ರಮುಖವಾಗಿರ್ತಾವ. ಅದರ ಮೇಲೆ ಏನಾಗ್ತೈತಿ ನಮಗೆ ಈ ಬರ್ತಕ್ಕಂತಹ TET ಪರೀಕ್ಷೆಗೆ ಏನಾಗ್ತೈತಿ, ಬೋಧನಾಶಾಸ್ತ್ರದ ಮೇಲೆ ಕೇಳಲಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ನಾವು ಯಾವ ರೀತಿ ಉತ್ತರ ಮಾಡಬೇಕು. ಪ್ರಶ್ನೆಗಳು ಸೇಮ್ ಆ್ಯಸ್ it is ಬಹಳಷ್ಟು ಪ್ರಶ್ನೆಗಳು ರಿಪೀಟ್ ಆಗ್ತಾವ. ಮ್ಯಾಕ್ಸಿಮಮ್ ಕ್ವಶನ್ ಪೇಪರ್ಗಳನ್ನ ರೆಫರೆನ್ಸ್ ಮಾಡಿರಿ. ನಿಮ್ಮ ಹತ್ರ CTET question ಪೇಪರ್ಗಳಿದ್ದು ಅಂದ್ರೆ ಅವು ಒಂದಿಷ್ಟು ನೋಡ್ಕೊಂಬಿಡ್ರಿ. ಯಾಕಂತಂದ್ರೆ ಮೇಲಿಂದ ಮೇಲೆ ಕ್ವಶನ್ಗಳು ಅವೇ ಇರ್ತಾವ. ಏನು ಮಾಡ್ಬಿಡ್ತಾನೋ ಸ್ವಲ್ಪ ಟ್ವಿಸ್ಟ್ ಮಾಡಿ ಅದೇ ಟಾಪಿಕ್ ಮೇಲೆ ಕ್ವಶನ್ಗಳನ್ನ ಕೇಳ್ತಕ್ಕಂಥ ಚಾನ್ಸ್ ಬಹಳ ಇರ್ತೈತಿ. 2023ರದ್ದು, 2023, 22, 21ರದ್ದು ಅಂದ್ರೆ 3 ವರ್ಷದ ಕ್ವಶನ್ ಪೇಪರ್ಗಳನ್ನ ನೋಡ್ತಾ ಹೋಗೋಣ. ಫಸ್ಟಿಗೆ ಕನ್ನಡ ಬೋಧನಾಶಾಸ್ತ್ರದ ಮೇಲೆ ಕೇಳಾಗಿರ್ತಕ್ಕಂಥದ್ದು ಒಂದು 4-5 ತರಗತಿಗಳನ್ನು ಮಾಡೋಣ. ಅದರಾಗೇನೈತಿ ಒಂದು 3 ವರ್ಷದ ಕ್ವಶನ್ ಪೇಪರ್ಗಳನ್ನ ಡಿಸ್ಕಷನ್ ಮಾಡೋಣ. ನಂತರ ಸಮಾಜ ವಿಜ್ಞಾನದ ಮೇಲೆ ಕೇಳಾಗಿರ್ತಕ್ಕಂಥದ್ದು ಬೋಧನಾಶಾಸ್ತ್ರ, ಆನಂತರ ಬೇರೆ ಬೇರೆ ಹೀಗೆ ಒಂದು ಏನು ಮಾಡೋಣ, ಒಂದು 3 ವರ್ಷದ ಪ್ರಿವಿಯಸ್ ಕ್ವಶನ್ ಪೇಪರ್ಗಳನ್ನ ಡಿಸ್ಕಷನ್ ಮಾಡ್ಕೊಂಡ್ಬಿಡೋಣ. ಯಾಕಂದ್ರೆ ಯಾರು ಇವಾಗೆಲ್ಲ ಫಸ್ಟ್ ಸಲ TET attempt ಮಾಡಕತ್ತಿರಲ್ಲ ಅವರಿಗೆ ಅಷ್ಟೇ ಅನುಕೂಲಕರ ಆಗ್ತೈತಿ. ಯಾರು ಸ್ಕೋರ್ ಮಾಡ್ತಿರಲ್ಲ ಅವರಿಗೆ ಇನ್ನಷ್ಟು ಬೆನಿಫಿಟ್ ಸಿಗ್ತೈತಿ. ನೋಡ್ರಿ, ಈ ಒಂದು ಇವತ್ತೇನು ಮಾಡೋಣ, 2023 paper 1 ಕೇಳಾಗಿರ್ತಕ್ಕಂತಹ ಕನ್ನಡ ಬೋಧನಾಶಾಸ್ತ್ರದ ಮೇಲೆ ಯಾವೆಲ್ಲ ಪ್ರಶ್ನೆ ಕೇಳಲ್ಲ ಅದನ್ನು ನೋಡ್ತಾ ಹೋಗೋಣ. ಪೇಪರ್ ಫಸ್ಟ್ನಲ್ಲಿದ್ದು. ನೆಕ್ಸ್ಟ್ ಏನು ಮಾಡೋಣ, ಪೇಪರ್ ಸೆಕೆಂಡ್ 2023ರಾಗ ಏನು TET ನಡೆದಲ್ಲ ಅದರಲ್ಲಿ ಪೇಪರ್ ಸೆಕೆಂಡ್ನಾಗ ಯಾವೆಲ್ಲ ಕ್ವಶನ್ಗಳಾಗ್ಯಾವಲ್ಲ ಅದನ್ನು ನೋಡ್ತಾ ಹೋಗೋಣ. ಭಾಳ ಸಿಂಪಲ್ ಇರ್ತೈತಿ ಕನ್ನಡ ಬೋಧನಾಶಾಸ್ತ್ರ, ಏನು ಟಫ್ ಇರಂಗಿಲ್ಲ. ಮ್ಯಾಕ್ಸಿಮಮ್ ನೀವು ಕ್ವಶನ್ ಪೇಪರ್ಗಳನ್ನ ರೆಫರೆನ್ಸ್ ಮಾಡ್ಕೋತ ಹೋಗ್ರಿ, ಈಸಿ ಆಕ್ಕೋತ ಹೋಗ್ತೈತಿ. ನೋಡ್ರಿ, ಇಲ್ಲಿಂದ ಪ್ರಶ್ನೆ ಸಂಖ್ಯೆ 16. ಮ್ಯಾಕ್ಸಿಮಮ್ ಒಂದು 10ರಿಂದ 12 ಕ್ವಶನ್ಗಳನ್ನ ಮ್ಯಾಕ್ಸಿಮಮ್ ಕನ್ನಡ ಬೋಧನಾಶಾಸ್ತ್ರದ ಮೇಲೆ ಇಟ್ಟೇ ಇರ್ತಾನೆ. ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ ಅಂತಂದ್ರೆ ಯೋಜನಾ ವಿಧಾನ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಉಪನ್ಯಾಸ ವಿಧಾನ ಆಗೋದಿಲ್ಲ, ಪಠ್ಯ ಪುಸ್ತಕ ವಿಧಾನ ಆಗೋದಿಲ್ಲ, ನಿಗಮನ ವಿಧಾನ ಆಗೋದಿಲ್ಲ. ನೋಡ್ರಿ, ಒಂದು ಪ್ರಶ್ನೆಯನ್ನು ಓದಾಕತ್ತೀವಿ ಅಂತಂದ್ರೆ ಅದರ ಮೂಲ ಏನೈತಿ, ಅದರ ಮಹತ್ವ ಏನೈತಿ, ಅದು ಆ ಪ್ರಶ್ನೆ ಏನನ್ನ ವಿವರಣೆ ನಮಗೆ ಕೊಡ್ತೈತಿ ಅನ್ನೋದು ಬಹಳ ಪ್ರಮುಖ ಆಗ್ತೈತಿ. ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ ಬಹಳಷ್ಟು ಸಲ ರಿಪೀಟ್ ಕ್ವಶನ್ ಆಗೈತಿ. ಇದೇ TETನ ಕ್ವಶನ್ ಆಗೈತಿ, CTETನ ಕ್ವಶನ್ ಆಗೈತಿ. ಹೌದಾ? ನೋಡ್ರಿ, ಯೋಜನಾ ವಿಧಾನ ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ಆಪ್ಷನ್ನ. ಕನ್ನಡ ಬೋಧನಾಶಾಸ್ತ್ರ ನೀವು ಏನು ತಲೆಯಾಗಿಟ್ಕೋಬೇಕು, ನೀವೊಬ್ಬ ಶಿಕ್ಷಕರಾಗಿ ವಿದ್ಯಾರ್ಥಿಗಳಿಗೆ ನಿಮ್ಮದೇ ಆಗಿರ್ತಕ್ಕಂಥ ಯಾವೆಲ್ಲ ಶೈಲಿಗಳ ಮೂಲಕ ನೀವು ಕನ್ನಡವನ್ನು ಮಗುವಿಗೆ ಬೋಧನೆ ಮಾಡ್ತಿರಲ್ಲ ಅದೇ ಬೋಧನಾಶಾಸ್ತ್ರ. ನೀವು ಬೇಕಾದಂಥ ಕೌಶಲ್ಯಗಳನ್ನ ಉಪಯೋಗಿಸಿ, ಸ್ಕಿಲ್ ಅಂತ ಹೇಳಿ ನಾವು ಕರಿತೀವಲ್ಲ, ಬೇಕಾದ ಸ್ಕಿಲ್ಲನ್ನು ನೀವು ಏನು ಉಪಯೋಗ ಮಾಡಿ ವಿವಿಧ ರೀತಿಯಾಗಿ ಈಗ ಒಂದು ಪಾಠವನ್ನು ಯಾರೋ ಕತೆ ಮೂಲಕ ಹೇಳ್ತಾರ, ಯಾರೋ ಅಭಿನಯದ ಮೂಲಕ ಹೇಳ್ತಾರ, ಯಾರೋ ವಿವರಣೆ ಮೂಲಕ ಹೇಳ್ತಾರ, ಯಾರೋ ಡ್ಯಾನ್ಸ್ ಮಾಡ್ತಾರ, ಯಾರೋ ನರ್ತನೆ ಮಾಡ್ತಾರ, ಯಾರೋ ಏನೇನೋ ವಿಭಿನ್ನವಾಗಿ ನಾವು ಏನೆಲ್ಲ ಶೈಲಿಗಳನ್ನು ಬಳಸಿ ನಾವು ಮಗುವಿಗೆ ಆ ಒಂದು ಬೋಧನಾ ಕೌಶಲ್ಯವನ್ನು ಉಪಯೋಗ ಮಾಡಿ ಪಾಠವನ್ನು ಮಾಡ್ತೀವಲ್ಲ, ಅದೇ ಬೋಧನಾ ಶಾಸ್ತ್ರ ರೀ. ಏನಿಲ್ಲ, ಇದ್ರಾಗ ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಇರ್ತಾವ. ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ ಅಂತಂದ್ರೆ ಯೋಜನಾ ವಿಧಾನ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಪಠ್ಯಾಂಶಗಳನ್ನು ಓದುವಾಗ ಉಗ್ಗುವಿಕೆ. ಭಾಳ ಸಲ ಇದ್ರ ಮ್ಯಾಗ ಡೆಫಿನೆಟ್ ಆಗಿ ಒಂದು ಕ್ವಶನ್ ಆಗ್ತೈತಿ ನೋಡ್ರಿ. ಉಗ್ಗುವಿಕೆ ಇದು ಎದಕ್ಕೆ ಸಂಬಂಧಪಟ್ಟಂಥ ದೋಷ ಅಂತಂದ್ರೆ ಮಾತುಗಾರಿಕೆಯ ದೋಷ. ಭಾಳಷ್ಟು LSRW ಮೇಲೆ ಕ್ವಶನ್ ಆಗ್ತೈತಿ. ಆಮೇಲೆ ಕಥನ ಪದ್ಧತಿ, ಕೆಲವೊಂದಿಷ್ಟು ಏನೈತಿ ಕನ್ನಡ ಬೋಧನಾ ಶಾಸ್ತ್ರದ ಮೇಲೆ ಫಿಕ್ಸ್ ಕ್ವಶನ್ ಆಗ್ತಾವ, ರಿಪೀಟನ್ನು ಆಗ್ತಾವ. ಆಮೇಲೆ ಇದು ಅಂತರೂ ಕೆಳಗಿಂದಂತರೂ ಮ್ಯಾಕ್ಸಿಮಮ್ ರಿಪೀಟ್ ಆಗೈತಿ. ಸೂತ್ರದಿಂದ ಉದಾಹರಣೆಗಳ ಕಡೆಗೆ ಸಾಕ್ತಕ್ಕಂತಹ ವ್ಯಾಕರಣ ಬೋಧನಾ ಪದ್ಧತಿಗೆ ನಿಗಮನ ಅಂತ ಕರಿತೀವಿ. ಇದರ ಉಲ್ಟಾ ಏನಾಗ್ತೈತಿ? ನಿಗಮನ ಅಂತಂದ್ರೆ ಅನುಗಮನ ಪದ್ಧತಿ ಇದರ ಉಲ್ಟಾ ಆಗ್ತೈತಿ ನೋಡ್ರಿ. ಸೂತ್ರದಿಂದ ಉದಾಹರಣೆಗಳ ಕಡೆಗೆ ಸಾಕ್ತಕ್ಕಂತಹ ವ್ಯಾಕರಣ ಬೋಧನಾ ಪದ್ಧತಿಯನ್ನು ನಾವೇನಂತ ಕರಿತೀವಿ? ನಿಗಮನ ಪದ್ಧತಿ. ಅಂದ್ರೆ ಸೂತ್ರಗಳನ್ನು ಅಳವಡಿಸಿಕೊಂಡು ನಾವೇನು ಮಾಡ್ತೀವಿ, ಉದಾಹರಣೆಗಳನ್ನ ಕೊಟ್ಕೋತ ಏನು ಮಕ್ಕಳಿಗೆ ತಿಳಿಸ್ತಾ ಹೋಗ್ತೀವಲ್ಲ, ಅದನ್ನ ನಿಗಮನ ಪದ್ಧತಿ ಅಂತ ಹೇಳಿ ಕರಿತೀವಿ. ಸೂತ್ರಗಳಿಂದ ಉದಾಹರಣೆಗಳ ಕಡೆಗೆ ಸಾಕ್ತಕ್ಕಂತಹ ವ್ಯಾಕರಣ ಬೋಧನಾ ಪದ್ಧತಿ. ಇನ್ನು ನೆಕ್ಸ್ಟ್, ವಿದ್ಯಾರ್ಥಿಗಳ ಕಲಿಕೆಯಲ್ಲಿನ ದೋಷಗಳನ್ನು ಕಂಡುಕೊಳ್ಳಲು ಬಳಸುವ ಪರೀಕ್ಷೆ ಯಾವುದು? ನೋಡ್ರಿ, ವಿದ್ಯಾರ್ಥಿ ಇದಂತೂ ಫಿಕ್ಸ್ ಡೆಫಿನೆಟ್ ಕ್ವಶನ್. ಯಾಕಂತಂದ್ರೆ ಎಷ್ಟೇ TET question paper ನೀವು ತಗೋರಿ, ಈ ಒಂದು ನೈದಾನಿಕ ಪರೀಕ್ಷೆಯ ಬಗ್ಗೆ 100% ಕ್ವಶನ್ ತೆಗ್ದೇ ತೆಗಿತಾನ ನೋಡ್ರಿ. ಭಾಳಷ್ಟು ಏನು ಹೆಚ್ಚು ನೀವು ಕ್ವಶನ್ ಪೇಪರ್ನ ರೆಫರೆನ್ಸ್ ಮಾಡಿಬಿಟ್ರೆ ಸಾಕು, ಅದ್ರಾಗನೇ ಕ್ವಶನ್ಗಳು ಏನಾಗ್ತಾವ, ರಿಪೀಟ್ ಆಕ್ಕೋತ ರಿಪೀಟ್ ಆಕ್ಕೋತ ಹೋಗ್ತಾವ. ವಿದ್ಯಾರ್ಥಿಗಳ ಕಲಿಕೆಯಲ್ಲಿನ ದೋಷಗಳನ್ನು ಕಂಡುಕೊಳ್ಳಲು ಬಳಸ್ತಕ್ಕಂತಹ ಪರೀಕ್ಷೆ ನೈದಾನಿಕ. ನೈದಾನಿಕ ಅಂತಂದ್ರೆ ನಿಧಾನ. ಯಾವ ಮಗು ತರಗತಿಯಲ್ಲಿ ಭಾಳಷ್ಟು ಜನ ಮಕ್ಕಳು ಇರ್ತಾರೆ, ಹೌದಾ? ಆ ಮಕ್ಕಳಲ್ಲಿ ಯಾವ ಮಗು ನಾನು ಹೇಳಿರ್ತಕ್ಕಂಥ ಪಾಠವ ಕಲಿಕೆಯಲ್ಲಿ ನಿಧಾನಗತಿಯಲ್ಲಿ ಐತಿ, ಅಂಥ ಮಕ್ಕಳಿಗೆ ನಾವು ಗುರುತಿಸಿ ಅವರಿಗೆ ನಿಧಾನವಾಗಿ ಚಿಕಿತ್ಸಾ ಪದ್ಧತಿ ಅಂತಲೂ ಇದನ್ನು ನಾವು ಕರಿತೀವಿ. ನಿಧಾನವಾಗಿ ನಾವು ಮೌಲ್ಯಮಾಪನ ಅಂತ ಗೊತ್ತವಲ್ಲ, ಅದನ್ನೇ ನಾವೇನಂತ ಕರಿತೀವಿ, ನೈದಾನಿಕ ಪರೀಕ್ಷೆ ಅಂತ ಕರಿತೀವಿ. ಯಾವ ಮಗು ಕಲಿಕೆಯಲ್ಲಿ ನಿಧಾನವಾಗೈತಿ ಅದಕ್ಕೆ ಆ ನೈದಾನಿಕ ಪರೀಕ್ಷೆಗಳನ್ನು ಅಳವಡಿಸಿಕೊಳ್ತಕ್ಕಂಥ ಮೂಲಕ ಕಲಿಕೆಯಲ್ಲಿರ್ತಕ್ಕಂತಹ ದೋಷಗಳನ್ನು ನಾವೇನು ಮಾಡ್ತೀವಿ, ಕಂಡುಕೊಳ್ಳೋಕೆ ಈ ಒಂದು ತಂತ್ರವನ್ನು ಬಳಸ್ತೀವಿ. ಭಾಳಷ್ಟು ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ನೆಕ್ಸ್ಟ್ ನೋಡ್ರಿ, ವಿದ್ಯಾರ್ಥಿಗಳಲ್ಲಿ ಭಾಷಾ ಸಂವಹನ ಕೌಶಲ್ಯಗಳನ್ನು ಅಭ್ಯಾಸ ಮಾಡಲು ಸಹಾಯಕಾರಿಯಾಗಿರುವುದು. ನೋಡ್ರಿ, ಭಾಷಾ ಕೌಶಲ್ಯ ಏನು, ಭಾಷಾ ಕೌಶಲ್ಯ ಯಾವ ರೀತಿ ಮಗು ಭಾಷೆಯನ್ನು ಕಲ್ಕೋತ ಹೋಗ್ತೈತಲ್ಲ, ಅದನ್ನೇ ಭಾಷಾ ಕೌಶಲ್ಯಗಳಂತ ನಾವು ಕರಿತೀವಿ. ವಿಜ್ಞಾನ ಪ್ರಯೋಗಾಲಯ ಅದಕ್ಕೆ ಸಂಬಂಧಪಟ್ಟೇ ಇಲ್ಲ, ತಂತ್ರಜ್ಞಾನ ಪ್ರಯೋಗಾಲಯ ಅದಕ್ಕೆ ಬೇಕಾಗಿಲ್ಲ, ಗಣಿತ ಪ್ರಯೋಗಾಲಯ ಇದಕ್ಕೆ ಸಂಬಂಧ ಪಡೋದೇ ಇಲ್ಲ. ಮೂರು ಅಲ್ಲ ಅಂದ್ರೆ 100% ಒಂದು ಆಗೇ ಇರ್ತೈತಿ. ಭಾಷಾ ಪ್ರಯೋಗಾಲಯ ನೋಡ್ರಿ, ಭಾಷಾ ಪ್ರಯೋಗಾಲಯದಲ್ಲಿ ಮಗು ಆ ಯಾವ ಕೌಶಲ್ಯಗಳನ್ನ ಅಲ್ಲಿ ತಪ್ತೈತಿ, ಯಾವುದ್ರಾಗ ಅವ ದೋಷವನ್ನು ಹೊಂದ್ಯಾನಲ್ಲ, ಆ ಒಂದು ಭಾಷಾ ಪ್ರಯೋಗಾಲಯದ ಮೂಲಕ ಮಗು ಭಾಷೆಯಲ್ಲಿರ್ತಕ್ಕಂಥ ಸಂವಹನ ಕೌಶಲ್ಯಗಳನ್ನು ಕಲಿತಾ ಕಲಿತಾ ಹೋಗ್ತೈತಿ. ಇದನ್ನೇ ನಾವೇನಂತ ಕರಿತೀವಿ? ಭಾಷಾ ಪ್ರಯೋಗಾಲಯ. ಸಿಕ್ಕಾಪಟ್ಟೆ ಸಲ ಕ್ವಶನ್ ಆಗೈತಿ, ನೆನಪಿರಲಿ. ಭಾಳಷ್ಟು ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ ಪ್ರಶ್ನೆ ಇದನ್ನು ಸಹ. ನೆಕ್ಸ್ಟ್ ಒನ್, ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ವರ್ತನಾ ಬದಲಾವಣೆಯನ್ನು ಗುರುತಿಸಲು ಬಳಸಬಹುದಾಗಿರ್ತಕ್ಕಂಥ ತಂತ್ರ ಯಾವುದು? ನೋಡ್ರಿ, ಎಷ್ಟು ಚಂದ ಐತಿ ನೋಡ್ರಿ ಕ್ವಶನ್. ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ವರ್ತನಾ ಬದಲಾವಣೆಯನ್ನು ಗುರುತಿಸಲು ಬಳಸಬಹುದಾಗಿರ್ತಕ್ಕಂತಹ ತಂತ್ರ. ನೋಡ್ರಿ, ವರ್ತನಾ ಬದಲಾವಣೆ ಶಬ್ದದಾಗನೇ ಇರ್ತೈತಿ, ಭಾಳಷ್ಟು ಸಣ್ಣ ಸೂಕ್ಷ್ಮ. ಯಾಕಂದ್ರೆ TET question paper ಅಷ್ಟೇ ಸರಳ, ಅಷ್ಟೇ ಸೂಕ್ಷ್ಮ, ಅಷ್ಟೇ ಟಫ್ ಇರ್ತೈತಿ. ಒಂದು ಸಲ ನೀವು ಕ್ವಶನನ್ನು ನಿಮ್ಮ ವೃತ್ತಿ ಜೀವನಕ್ಕೆ ಅಪ್ಲೈ ಮಾಡ್ಕೊಂಡ್ಬಿಟ್ರೆ, ಯಾಕಂದ್ರೆ ನೀವು ಮುಂದೆ ಏನಾಗ್ತೀರಿ, ಒಬ್ಬರು ಶಿಕ್ಷಕರಾಗ್ತೀರಿ. ಒಬ್ಬರು ಶಿಕ್ಷಕರಾಗ್ಬೇಕಂತಂದ್ರೆ ನೀವು ಶಿಕ್ಷಕರ ಅದೀರಿ ಅಂತಲೇ TET exam ಬರೀರಿ, 100% ಫಸ್ಟ್ ಅಟೆಂಪ್ಟ್ನಾಗನೇ ಅದು ಕ್ಲಿಯರ್ ಆಗ್ತೈತಿ. ನೋಡ್ರಿ, ವಿದ್ಯಾರ್ಥಿಗಳಲ್ಲಿ ವರ್ತನೆ, ವರ್ತನೆ ಅಂತಂದ್ರೆ ವರ್ತನೆಯಲ್ಲಿರ್ತಕ್ಕಂಥ ಬದಲಾವಣೆಯನ್ನು ನಾವು ಏನಂತ ಕರಿತೀವಿ? ಕಲಿಕೆ ಅಂತ ಕರಿತೀವಲ್ಲ. ವರ್ತನೆಯಲ್ಲಿ ಬದಲಾವಣೆ ಆಗ್ಬೇಕಂದ್ರೆ ಅಲ್ಲಿ ಏನು? ವೀಕ್ಷಣೆ. ವರ್ತನೆಯಲ್ಲಿ ಬದಲಾವಣೆಯನ್ನು ಗುರುತಿಸಲು ಬಳಸಬಹುದಾಗಿರ್ತಕ್ಕಂಥ ತಂತ್ರ ಅಂತಂದ್ರೆ ವೀಕ್ಷಣಾ ತಂತ್ರ ಅಂತ ಕರಿತೀವಿ. ಪರೀಕ್ಷೆ ಬೇಕಾಗಿಲ್ಲ, ಆತ್ಮಕಥನ ಉಪಯೋಗ ಇಲ್ಲ, ಹೌದಾ? ಮನೋಬಿಂಬ ರೂಪಣಾ ತಂತ್ರ ಇದಂತೂ ಬರೋದನ್ನೇ ಇಲ್ಲ, ನೆನಪಿರಲಿ. ನಾವು ವಿದ್ಯಾರ್ಥಿಗಳಲ್ಲಿ ವರ್ತನಾ ಬದಲಾವಣೆಯನ್ನು ಗುರುತಿಸಲು ಬಳಸಬಹುದಾಗಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ತಂತ್ರ ಅಂತಂದ್ರೆ ವೀಕ್ಷಣಾ ತಂತ್ರ. ಈ ರೀತಿ ನಾವು ಕ್ವಶನ್ಗಳನ್ನು ಓದ್ಕೊಂಡು ಓದ್ಕೊಂಡು ಬರೇ ಕ್ವಶನ್ ಪೇಪರ್ ಪಟ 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 ಓದೋದಲ್ಲ, ಅದನ್ನು ಯಾಕೆ ಕೇಳೋಣ, ಆ ಕ್ವಶನ್ನ ಅಪ್ಲೈಡ್ ಹೆಂಗೆ ಕೇಳೋಣ, ಅದರಿಂದ ಮುಂದೆ ಬರ್ತಕ್ಕಂಥ TETಲಿ ಇದೇ ಕ್ವಶನ್ ಕೇಳ್ತಾನ, ಸೆಂಟೆನ್ಸ್ ಚೇಂಜ್ ಮಾಡಿಬಿಡ್ತಾನ ಅಷ್ಟೇ, ಏನು ಮಾಡಂಗಿಲ್ಲ. ವೀಕ್ಷಣಾ ತಂತ್ರಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಗುರುತಿಸಿ ಅಂತ ಕೊಟ್ಬಿಡ್ತಾನ. ಏನು ಕೊಡ್ತಾನ ಅಲ್ಲಿ? ಫಸ್ಟ್ ಆಪ್ಷನ್ ಕೊಡ್ತಾನವ. ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ವರ್ತನಾ ಬದಲಾವಣೆಯನ್ನು ಗುರುತಿಸಲು ಬಳಸಬಹುದಾಗಿರ್ತಕ್ಕಂಥ ತಂತ್ರ ಅಂತ ಕೊಟ್ಬಿಡ್ತಾನೆ, ಅದೇ ಆನ್ಸರ್ ರೀ. ಹಿಂಗೆ ಕೇಳ್ಯಾನ. ನಂತರ ಏನು ಮಾಡ್ತಾನೆ, ನೆಕ್ಸ್ಟ್ ಎಕ್ಸಾಮ್ದಾಗ ಟ್ವಿಸ್ಟ್ ಮಾಡಿ ಕ್ವಶನನ್ನು ಕೇಳ್ತಕ್ಕಂಥ ಸಾಧ್ಯತೆ ಇರ್ತೈತಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಎಷ್ಟು ಚಂದ ಐತಿ. ಏನು ನೆಕ್ಸ್ಟ್ ಕ್ವಶನ್ ಅಂದ್ರೆ ಕ್ರಿಯಾ ಸಂಶೋಧನೆ. ಸಿಕ್ಕಾಪಟ್ಟೆ ಇದು ಕ್ವಶನ್ ನೋಡಿ ನೋಡೇ ಬೇಸರ ಆಗೈತೆ, ಅಷ್ಟು ಸಲ ರಿಪೀಟ್ ಬಂದು ಕುಂತೇ ಬಿಡ್ತದೆ. TET question paper TET ಕರ್ದಾನ ಅಂತಂದ್ರೆ ಈ ಕ್ರಿಯಾ ಸಂಶೋಧನೆ ಅಲ್ಲಿ ಏನು ಮಾಡ್ತದ, ಬಂದು ತನ್ನ ನನ್ನ ಜಾಗ ಇಲ್ಲ ಐತಪ್ಪ ಅಂತೇಳಿ ಅದು ಬಂದು ಕುಂದಿರ್ತದ. ನೋಡ್ರಿ, ಕ್ರಿಯಾ ಸಂಶೋಧನೆಯ ಕೊನೆಯ ಹಂತ ಕೇಳೋಣ. ಒಂದು ಕ್ರಿಯಾ ಸಂಶೋಧನೆ ಅಂದ್ರೆ ಏನಂತ ಕೇಳ್ತಾನ, ಕ್ರಿಯಾ ಸಂಶೋಧನೆಯ ಹಂತಗಳನ್ನ ಕೇಳ್ತಾನ, ಅಥವಾ ಪಟ್ಟಿ ಎ ಮತ್ತು ಪಟ್ಟಿ ಬಿ ಕೊಡ್ತಾನ, ಕ್ರಿಯಾ ಸಂಶೋಧನಾ ಹಂತಗಳನ್ನ ಜೋಡಿಸಿ ಅಂತ ಕೊಡ್ತಾನ. ಇದು ಒಟ್ಟು ಒಂದು ಕ್ವಶನ್ ಫಿಕ್ಸ್ ಕ್ರಿಯಾ ಸಂಶೋಧನೆ ಬಗ್ಗೆ ಇದ್ದಿದ್ದೆ. ನಾನು ಈಗೇನು 2-3 ವರ್ಷಗಳ ಕ್ವಶನ್ ಪೇಪರ್ ಡಿಸ್ಕಷನ್ ಮಾಡ್ಕೋತ ಹೋಗ್ತೀನಲ್ಲ ದಿನ, ಅದ್ರಾಗ ನೀವೇ ನೋಡ್ರಿ ಎಷ್ಟು ಸಲ ಕ್ರಿಯಾ ಸಂಶೋಧನೆ ಮೇಲೆ ಕ್ವಶನ್ ಆಗೈತೆ ಅಂತೇಳಿ. ನೋಡ್ರಿ, ಈ ಕ್ರಿಯಾ ಸಂಶೋಧನೆಯ ಫಲಗಳು ಹಾಗೂ ಅನ್ವಯ ಅಂತಕ್ಕಂಥದ್ದು ಲಾಸ್ಟಿಗೆ ಏನಾಗ್ತೈತಿ, ಹೌದಾ? ಕ್ರಿಯಾ ಸಂಶೋಧನೆಯ ಕೊನೆಯ ಹಂತ ಅಂತ ಕೇಳೋಣ, ಕ್ರಿಯಾ ಸಂಶೋಧನೆಯ ಫಲಗಳು ಮತ್ತು ಅನ್ವಯನೇ ಅದರದ ಕೊನೆಯ ಹಂತ ಆಗಿರ್ತೈತಿ. ಭಾಳ ಸಿಂಪಲ್ ಕ್ವಶನ್ ಐತಿ, ಭಾಳ ಏನಿಲ್ಲ. ನೀವು ಬಿ ಎಡ್ನಲ್ಲಿರ್ತಕ್ಕಂಥ ನಿಮ್ಮ ಕನ್ನಡ ಬೋಧನಾ ಶಾಸ್ತ್ರ ಅಂತೇಳಿ ಒಂದು ನೋಟ್ಸ್ ಇರ್ತೈತಿ ಅಥವಾ ನಿಮ್ಮ ಪುಸ್ತಕ ಇರ್ತೈತಿ, ಅದನ್ನು ಒಂದು ರೆಫರೆನ್ಸ್ ಮಾಡಿದ್ರೆ ಸಾಕು. ಅದನ್ನು ಒಂದು ರೆಫರೆನ್ಸ್ ಮಾಡೋದ್ರ ಜೊತೆಗೇ ಕ್ವಶನ್ ಪೇಪರ್ ನಿಮಗೆ ಅಷ್ಟೇ ಪ್ರಮುಖವಾಗಿ ಪರಿಣಮಿಸ್ತಾವ. ಇನ್ನು ನೆಕ್ಸ್ಟ್ ನೋಡ್ರಿ, ಬೋಧನೆ ಯಶಸ್ವಿಯಾಗಿ ನಡೆದು ನಿರೀಕ್ಷಿತ ಫಲ ಪಡೆಯಲು ಸಹಾಯಕವಾಗಿರುವುದು.
ಎಷ್ಟು ಚಂದ ಐತಿ ನೋಡ್ರಿ ಕ್ವಶನ್ ಇದು. ಬೋಧನೆ ಯಶಸ್ವಿಯಾಗಿ ನಡೆದು ನಿರೀಕ್ಷಿತ ಫಲ ಪಡೆಯಲು, ಬೋಧನೆ ಯಶಸ್ವಿಯಾಗಿ ನಡೆಯಾಕತ್ತೈತಿ ಅಂದ್ರೆ ನಾನು ಯಾವುದೋ ಒಂದು ಪಾಠವನ್ನು ಇವತ್ತು ಹೇಳಾಕತ್ತೀನಿ, ಗಂಗವ್ವ ತಾಯಿ ಅಂತಕ್ಕಂಥ ಒಂದು ಪದ್ಯವನ್ನು ಹೇಳಾಕತ್ತೀನಿ ಅಂತ ಅನ್ಕೋರಿ, ಹೌದಾ? ಆ ಪಾಠ ನಿರೀಕ್ಷಿತ ಫಲ ಪಡೆಯಲು ಏನು ಸಹಾಯಕಾರಿ? ಈಗ ನಾನು ಗಂಗವ್ವ ತಾಯಿ ಅಂತಕ್ಕಂಥ ಪಾಠವನ್ನು 6ನೇ ತರಗತಿ ಮಕ್ಕಳಿಗೆ ಆ ಪದ್ಯ ಪಾಠವನ್ನು ಹೇಳಿನ ಅಂತ ಇಟ್ಕೋರಿ, ಹೌದಾ? ಅಲ್ಲಿ ಇಂಪಾರ್ಟೆಂಟ್ ಏನು, ನಾನು ಈಗ ಮಕ್ಕಳಿಗೆ ಆ ಗಂಗವ್ವ ತಾಯಿ ಅಂತಕ್ಕಂಥ ಪಾಠವನ್ನು ಹೇಳಾಕತ್ತೀನಿ ಅಂದ್ರೆ ಪ್ಲ್ಯಾನ್ ಮಾಡ್ಬೇಕಲ್ಲ ನಾನು, ಯಾವ ರೀತಿ ಮಕ್ಕಳಿಗೆ ಅದನ್ನು ಏನು ಪಠ್ಯ ಏನು ಫಸ್ಟಿಗೆ ಬೋರ್ಡ್ ಮ್ಯಾಗ ಬರ್ಸ್ಬೇಕು, ಏನು ಅದನ್ನು ಹಾಡಿನ ಮೂಲಕ ನಾವು ನಿರೂಪಣೆ ಕೊಡಬೇಕು, ಹಾಡಿನ ಮೂಲಕ ಹಾಡಿಸಿ ನಂತರ ಅದನ್ನು ಪದಗಳ ಅರ್ಥಗಳನ್ನ ಹೇಳ್ಬೇಕು, ಅಥವಾ ಪದ್ಯದ ವಿವರಣೆಯನ್ನು ಫಸ್ಟಿಗೆ ಕೊಡಬೇಕು. ಈ ರೀತಿ ನಮ್ಮ ತಲೆಯಾಗ ಏನು ಸಾಕಷ್ಟು ವಿಚಾರಗಳು ಬರ್ತಾವೆ ಒಂದು ಪಾಠಗಳನ್ನು ಮಾಡ್ಬೇಕಂತಂದ್ರೆ. ಅದಕ್ಕೇನು ಎಲ್ಲ ವಿಚಾರಗಳಿಗೆ ಮೂಲ ಏನು ಯೋಜನೆ ಅಲ್ಲ. ನಾವು ಒಂದು ಪಾಠವನ್ನು ಹೇಳ್ಬೇಕಂತಂದ್ರೆ ಮಸ್ಟ್ ಆ್ಯಂಡ್ should ಅದಕ್ಕೆ ಏನು ಮಾಡಬೇಕು, ಪಾಠ ಯೋಜನೆ ಅಂಥೇಳಿ ಬಹಳ ಇಂಪಾರ್ಟೆಂಟ. ಅದು ಯಶಸ್ವಿಯಾಗಿ ನಿರೀಕ್ಷಿತ ಫಲ ಕೊಡಬೇಕಂತಂದ್ರೆ ಅದಕ್ಕೆ ನಾವು ಏನು ಮಾಡಬೇಕು, ಪಾಠ ಯೋಜನೆಯನ್ನು 100% ಆಗಿ ರೆಡಿ ಮಾಡ್ಕೊಂಡೇ ಹೋಗಬೇಕು. ನಾವು ಅಲ್ಲಿ ಯೋಜನೆಯನ್ನು ಮಾಡ್ಕೊಂಡು ಹೋಗ್ಲಿಕ್ಕಂದ್ರೆ ಅದು 100% ಫೇಲ್ ಆಗ್ತೈತಿ ಆ ಪಾಠ. ಭಾಳಷ್ಟು ನೋಡ್ರಿ, ನೀವು ಒಂದು ಶಿಕ್ಷಕನಾಗಿ ಒಬ್ಬ ಕನ್ನಡ ಬೋಧನಾ ಯಾವುದೇ ಇರಲಿ, ನೀವು ಕನ್ನಡ ಈಗ GPSTR ಶಿಕ್ಷಕರೇ ಆಗಿರಿ, ಮುಂದೆ ಯಾವುದೋ ಹುದ್ದೆ ಒಳ್ಳೆಯ ಒಂದು ಶಿಕ್ಷಕ ಹುದ್ದೆಯಲ್ಲಿ ಇರ್ತಿರಲ್ಲ, ನೀವೊಬ್ಬ ಶಿಕ್ಷಕನಾಗಿ ಅನ್ವಯಿಸಿಕೊಂಡು ಆ ಒಂದು ಪ್ರಶ್ನೆಗೆ ವಿಚಾರ ಮಾಡಿ ನೋಡ್ರಿ, 100% ನಿಮಗೆ ಆ ಒಂದು ಉತ್ತರ ಸಿಕ್ಕೇ ಸಿಗ್ತೈತಿ. ಗೃಹ ಪಾಠ ಅದಕ್ಕೆ ಸಂಬಂಧಪಟ್ಟಿಲ್ಲ, ಪರಿಹಾರ ಬೋಧನೆ ಬೇಕಾಗಿಲ್ಲ, ಮೇಲ್ವಿಚಾರಣೆ ಅದಕ್ಕೆ ಸಂಬಂಧಪಡಂಗಿಲ್ಲ, ಪಾಠ ಯೋಜನೆ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ನೋಡ್ರಿ ಎಷ್ಟು ಮಜಾ ಅದ ಕ್ವಶನ್. ಓಕೆ ನೋಡ್ರಿ, ಸಹೃದಯಿಗಳ ಕಾವ್ಯ ರಚನೆಗೆ ಪ್ರೇರಣೆಯನ್ನು ಉಂಟು ಮಾಡುವುದು. ನೆನಪಿಟ್ಟುಕೋರಿ, ಪದ್ಯದ ಮೇಲೆ ಒಂದು ಕ್ವಶನ್ ಇರ್ತದ, ಪದ್ಯ ಭಾಗದ ಮೇಲೆ. ಆಮೇಲೆ ಯಾಕ ಪದ್ಯ ಬೋಧನಾ ಶಾಸ್ತ್ರ ಸೇಮ್ ಏನಿಲ್ಲ, ಕನ್ನಡ ನೀವು ಚಂದಾಗಿ ಒಂದ್ಸಲ ಅರ್ಥ ಮಾಡ್ಕೊಂಡ್ಬಿಟ್ರೆ ಆ ಕ್ವಶನ್ ಏನು ಕೇಳೋಣ, ಅದಕ್ಕೆ ನೀವು ಹೆಂಗೆ ಉತ್ತರ ಕೊಡ್ಬೇಕಂತ ಒಂಚೂರು ನಿಮಗೆ ವಿಚಾರ ಬಂತಂದ್ರೆ 100% ನೀವು ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಕೊಟ್ಟೇ ಕೊಡ್ತೀರಿ. ಸಹೃದಯ ಬಂತಂದ್ರೆ ಸಹೃದಯ ಅಂತಕ್ಕಂಥ ಶಬ್ದಕ್ಕೆ ಸಂಬಂಧಪಟ್ಟೈತಿ, ತಲೆಯಾಗಿರ್ತೈತಿ, ನೀವು ಬಿ ಎದಾಗ ಓದಿರ್ತೀರಿ ಅಥವಾ ಎಲ್ಲೇ ಒಂದು ಕಡೆ ಓದೇ ಓದಿರ್ತೀರಿ. ಇಷ್ಟು ವರ್ಷ ಒಂದು ಅನುಭವದಾಗ ಎಲ್ಲಾರ ಒಂದು ನಮ್ಮ ಕಣ್ಣಿಗೆ ಬಿದ್ದೇ ಬಿಡ್ತೈತಿ. ಸಹೃದಯಕ್ಕೆ ಸಂಬಂಧಪಟ್ಟಂತಂದ್ರೆ ಕವಿಗೋಷ್ಠಿ, ಕವಿಗೆ ಸಂಬಂಧಪಟ್ಟಂತೆ ಸಹೃದಯಗಳ ಕಾವ್ಯ ರಚನೆಗಳ ಪ್ರೇರಣೆಯನ್ನು ಉಂಟು ಮಾಡುವುದು ಕವಿಗೋಷ್ಠಿಗೆ ಸಂಬಂಧಪಟ್ಟಂತೆ. ಅಂದ್ರೆ ಕವಿಗಳ ಈ ಕವಿಗೋಷ್ಠಿನಾಗ ಏನು ಮಾಡ್ತೀವಿ ನಾವು, ಕವಿಗೋಷ್ಠಿನಾಗ ಬೇರೆ ಬೇರೆ ನಮ್ಮದೇ ಆಗಿರ್ತಕ್ಕಂಥ ಕವನಗಳನ್ನು ಓದ್ತೀವಿ. ಅಲ್ಲಿ ಜನ ಅದನ್ನು ಏನು ಮಾಡ್ತಾರೆ, ಇಷ್ಟಪಡ್ತಾರೆ, ಕೆಲವೊಂದು ಜನ ಅಪ್ರಿಷಿಯೇಷನ್ ಮಾಡ್ತಾರೆ. ಅದನ್ನೇ ಕವಿಗೋಷ್ಠಿ. ಸಹೃದಯಕ್ಕೆ ಸಂಬಂಧಪಟ್ಟಿದ್ದಂತಂದ್ರೆ ಕವಿಗೋಷ್ಠಿ ಇದಕ್ಕೆ ಸರಿಯಾಗಿರ್ತಕ್ಕಂತಹ ಉತ್ತರ. ನೆಕ್ಸ್ಟ್ ನೋಡ್ರಿ, ವ್ಯಾಕರಣಾಂಶಗಳನ್ನು ಪ್ರತ್ಯೇಕವಾಗಿ ಬಿಡಿ ಪದ್ಧತಿಯಿಂದ ಬೋಧಿಸದೆ ಭಾಷೆಯ ಪ್ರಯೋಗದ ಸಂದರ್ಭಗಳಲ್ಲಿ ಪರಿಚಯಿಸುವ ವಿಧಾನ. ನೋಡಿ ಎಷ್ಟು ಚಂದ ಇತ್ತು ಕ್ವಶನ್ನ. ಪ್ರಾಯೋಗಿಕ ವಿಧಾನದ ಮೇಲೆ 100% ಕ್ವಶನ್ ಕೇಳೇ ಕೇಳ್ತಾನ. ನಾನು ಇನ್ನೂ ಒಂದು ನಿಮಗೆ ಏನು ಹೇಳ್ತೀನಿ, ಈಗ TET question paper ನೀವು ಬಿಡ್ಸಾಕತ್ತೀರಂತಂದ್ರೆ ಅಲ್ಲಿ ಈಗ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ದಾಗೂ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ ಇರ್ತಾವ, ಅಷ್ಟೇ ನಾವು ಓದಿರ್ತೀವಿ. ಬಟ್ ನೆನಪಿರ್ಲಿ ನಿಮ್ಮ ತಲೆಯಾಗ, ಈಗ ಸೆಕೆಂಡ್ ಲ್ಯಾಂಗ್ವೇಜ್ ಇದ್ದವ್ರಿಗೆ, ಕನ್ನಡ ಸೆಕೆಂಡ್ ಲ್ಯಾಂಗ್ವೇಜ್ ಇದ್ದವ್ರಿಗೂ ಅಲ್ಲಿನೂ ಬೋಧನಾಶಾಸ್ತ್ರದ ಮೇಲೆ ಕ್ವಶನ್ ಇರ್ತಾವ. ಈಗ ಈಗ ನಾ ಏನು ಬಿಡ್ಸಾಕತ್ತೀನಲ್ಲ 2023 ಫಸ್ಟ್ ಲ್ಯಾಂಗ್ವೇಜ್ ಅಂದ್ರೆ ಪ್ರಥಮ ಭಾಷೆ ಕನ್ನಡ ತೆಗೆದುಕೊಂಡವ್ರಿಗೆ ಅಲ್ಲಿನೂ ಬೋಧನಾಶಾಸ್ತ್ರದ ಪ್ರಶ್ನೆಗಳು ಸಿಗ್ತಾವ. ಇನ್ನು ಸೆಕೆಂಡ್ ಲ್ಯಾಂಗ್ವೇಜ್ ಅದೇ ಕ್ವಶನ್ ಪೇಪರ್ನಾಗ ಏನಿರ್ತೈತಿ, ಇನ್ನೊಂದು ಭಾಗ ಇರ್ತೈತಿ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಅಂದ್ರೆ ಫಸ್ಟ್ ಇಂಗ್ಲೀಷ್ ಯಾರ್ದಿರ್ತೈತಲ್ಲ ಅವ್ರಿಗೆ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಇರ್ತೈತಿ. ಆ ಒಂದು ಕನ್ನಡದಲ್ಲಿ ಅಲ್ಲಿನೂ ನಮಗೆ ಕ್ವಶನ್ ಸಿಗ್ತಾವ. ಇದನ್ನು ನಾವು ಯಾರು ವಿಚಾರ ಮಾಡಂಗಿಲ್ಲ. ಯಾಕಂದ್ರೆ ಇಲ್ಲಿ ಒಂದು 15 ಕ್ವಶನ್, ಅಲ್ಲಿ ಒಂದು 15 ಕ್ವಶನ್, ಒಂದೇ ಕ್ವಶನ್ ಪೇಪರ್ನಾಗ 30-35 ಕ್ವಶನ್ ಸಿಕ್ಬಿಡ್ತಾವೆ ನಮ್ಗೆ. ನೋಡ್ರಿ, ಇದು ಭಾಳ ಸೂಕ್ಷ್ಮ ವಿಚಾರ ಅಲ್ಲೇ ಇರ್ತೈತಿ. ಯಾಕಂದ್ರೆ ಆ ಅಷ್ಟು ಕ್ವಶನ್ಗಳಾದಾಗ ಮತ್ತೆ ಯಾವ್ದಾರ ಒಂದು ಕ್ವಶನ್ ರಿಪೀಟ್ ಆಗೇ ಆಗ್ತೈತಿ ನಮಗೆ. ಹಿಂಗೆ ನೋಡ್ರಿ, ಏನೈತಿ ಕ್ವಶನ್ ಇಲ್ಲಿ, ವ್ಯಾಕರಣಾಂಶಗಳನ್ನು ಪ್ರತ್ಯೇಕವಾಗಿ ಬಿಡಿ ಪದ್ಧತಿಯಿಂದ ಬೋಧಿಸದೆ ಭಾಷೆಯ ಪ್ರಯೋಗದ ಸಂದರ್ಭಗಳಲ್ಲಿ ಪರಿಚಯಿಸ್ತಕ್ಕಂಥ ವಿಧಾನ ಅಂತಂದ್ರೆ ಪ್ರಾಯೋಗಿಕ ವಿಧಾನ. ನೋಡ್ರಿ ಎಷ್ಟು ಚಂದ ಐತಿ ಅಲ್ಲಿ, ಬಿಡಿ ಪದ್ಧತಿಯಿಂದ ಬೋಧಿಸದೆ, ಬಿಡಿ ಪದ್ಧತಿಯಿಂದ ಬೋಧಿಸದೆ ಭಾಳ ಇಂಪಾರ್ಟೆಂಟ್. ಭಾಷೆಯ ಪ್ರಯೋಗದ ಸಂದರ್ಭಗಳಲ್ಲಿ, ಪ್ರಯೋಗ ಅಂತ ಕೊಟ್ಟ ಬಿಟ್ಟಾನ, ಪ್ರಾಯೋಗಿಕ ವಿಧಾನ ಬರೆಯಬೇಕಲ್ಲಿ. ಅದಕ್ಕೆ ಆಪ್ಷನ್ ಸಂಖ್ಯೆ 3 ಇದಕ್ಕೆ ಸರಿಯಾಗಿರ್ತಕ್ಕಂತಹ ಉತ್ತರ ಆಗ್ತೈತಿ. ವ್ಯಾಪಾರಿ ಅಂತಕ್ಕಂಥ ಪದ ವಸ್ತುವಾಚಕ ಯಾವುದು ಅಂತಂದ್ರೆ ಅನ್ವರ್ತಕ ನಾಮಕ ಬರ್ತೈತಿ. ನೋಡ್ರಿ, ಕನ್ನಡ ಗ್ರಾಮರ್ ಸೀರೀಸನ್ನು ಈಗಾಗಲೇ ಸ್ಟಾರ್ಟ್ ಮಾಡೀನಿ. ಹೋದ ವರ್ಷ ಏನು ಮಾಡಿದ್ದೆ, ಸಂಪೂರ್ಣ ಕನ್ನಡ ವ್ಯಾಕರಣ ಅಂತೇಳಿ ಕ್ಲಾಸ್ ಮಾಡಿದ್ದೆ. ನೋಡ್ರಿ, ಒಬ್ಬ ಶಿಕ್ಷಕನಾಗಿ ನನಗೇನು ಮಾಡಿದ್ರು, ಆ ಒಂದು ತರಗತಿಗೆ ನೋಡಿ ಭಾಳಷ್ಟು ಜನ, ಸರ್ ನಂದು TETನಾಗ 93 ಆಗಿತ್ರಿ ಸರ್ ನನ್ನ TETನಾಗ 100ಕ್ಕೆ 102 ಆಗಿತ್ರಿ, 103 ಆಗಿತ್ರಿ, ಹಿಂಗೆ ಒಂದು 4ರಿಂದ 5 ಮಂದಿ ನಂಗೆ ಮೆಸೇಜ್ ಕಳಿಸಿದ್ರು. ನನಗೆ ಅದಕ್ಕಿಂತ ಹೆಚ್ಚಾಗಿರ್ತಕ್ಕಂಥ ಖುಷಿ ಪ್ರಶಸ್ತಿ ಇನ್ನೊಂದು ಇಲ್ಲೇ ಇಲ್ಲ. ನಿಮಗಿಷ್ಟು ಅನುಕೂಲಕರ ಆದ್ರೆ ಅಷ್ಟೇ ನನಗೊಂದು ದೊಡ್ಡದಾಗಿರ್ತಕ್ಕಂಥ ಪ್ರಶಸ್ತಿ ಸಿಕ್ಕಂಗ. ನೀವು ಇದೇ ರೀ ಬೋಧ ಕಲಿ ಅಂದ್ರೆ ಜ್ಞಾನ ಅಂತಂದ್ರೆ ನಿರಂತರವಾಗಿ ನಿಂದ್ರಂಗಿಲ್ಲ, ಅದು ಹರಿತಾನೇ ಇರ್ತೈತಿ. ಹೌದಾ? ನ ಹಿ ಜ್ಞಾನೇನ ಸದೃಶಂ ಪವಿತ್ರಮೇಹ ವಿದ್ಯತೆ ಅಂತೇಳಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಅವಾಗೇ ಹೇಳಿ ಹೋಗ್ಯಾನ. ಹೆಂಗಂದ್ರೆ ಜ್ಞಾನಕ್ಕಿಂತ ಮಿಗಿಲಾಗಿರ್ತಕ್ಕಂಥ ವಸ್ತು ಇನ್ನೊಂದಿಲ್ಲ. ಅದನ್ನು ನಾವು ಪಡ್ಕೋಬೇಕಂತಂದ್ರೆ ನಿರಂತರವಾಗಿ ಅಧ್ಯಯನಶೀಲರಾಗಿರ್ಬೇಕು, ನಿರಂತರವಾಗಿ ಅದರ ಕುರಿತು ನಾವು ವಿಚಾರವನ್ನು ಮಾಡಬೇಕು. ಆ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ನಮ್ಮಲ್ಲಿ ಹಂಬಲ ಇದ್ದಾಗ ಮಾತ್ರ ಅದು ನಮ್ಮ ಆತ್ಮದಲ್ಲಿ ನೆಲಸ್ತೈತಿ ಅಂತಕ್ಕಂಥ ಮಾತನ್ನ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಅವತ್ತೇ ಹೇಳೋಣ. ಒಂದು ಚಿಕ್ಕ ಪ್ರಯತ್ನ ನನ್ನಿಂದ ನಿಮಗೋಸ್ಕರ ಅಷ್ಟೇ, ಮತ್ತೇನಿಲ್ಲ. ನೋಡ್ರಿ, ಈಗ ಇಲ್ಲಿಗೆ ಏನು ಮಾಡೋಣ, ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ತರಗತಿ ಮಾಡ್ತೀನಿ. ಅಂದ್ರೆ ವ್ಯಾಕರಣದ ಮೇಲೆ TETನಾಗ ಎಷ್ಟು ಕ್ವಶನ್ ಆಗ್ಯಾವ ಅಂತೇಳಿ ಅದಕ್ಕೆ ಸಪ್ರೇಟ್ ಕ್ಲಾಸ್ ಮಾಡ್ತೀನಿ. ಇಲ್ಲಿ ತನಕ ಏನು ಈಗ ಎಷ್ಟು 25 ಅಂದ್ರೆ ಈಗ ಮ್ಯಾಕ್ಸಿಮಮ್ ಎಲ್ಲಿಂದ ಕ್ವಶನ್ ಚಾಲು ಆಗ್ಯಾವ ಇವು ನೋಡ್ರಿ. ಹಾಂ, ಇಲ್ಲಿ ವಿದ್ಯಾರ್ಥಿ ಕೇಂದ್ರಿತ ವಿಧಾನ ಅಂದ್ರೆ 16, 17, 18, 19, 20, 21, ನಂತರ 22, 23, 24, 25, 25 ಕ್ವಶನ್ಗಳನ್ನಾಗ್ಯಾವಲ್ಲ. ಇದು ಏನೈತಿ, ಫಸ್ಟ್ ಲ್ಯಾಂಗ್ವೇಜ್ದಾಗ ಪೇಪರ್ ಫಸ್ಟ್ನಲ್ಲಿ ಕೇಳಿರ್ತಕ್ಕಂಥ ಕ್ವಶನ್. ಇನ್ನು ಅದೇ ಕ್ವಶನ್ ಪೇಪರ್ ಸೆಕೆಂಡ್ ಲ್ಯಾಂಗ್ವೇಜ್ನಲ್ಲಿ ಯಾವ ರೀತಿ ಕ್ವಶನ್ ಕೇಳೋಣ ಬೋಧನಾ ಶಾಸ್ತ್ರದ ಮೇಲೆ, ಅದನ್ನಿಷ್ಟು ನೋಡಿ ಈ ಕ್ಲಾಸನ್ನು ಮುಗಿಸಿ ನಂತರ 2023ದು paper 2 ಐತಿಲ್ಲ, ಅದನ್ನ ನೆಕ್ಸ್ಟ್ ಪಾರ್ಟ್ನಾಗ ತರ್ತೀನಿ.
ನೋಡ್ರಿ, ಇಲ್ಲಿ ಅದೇ ಕ್ವಶನ್ ಪೇಪರ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡದಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ ಹೆಂಗದ ನೋಡ್ರಿ. ಬೋಧನಾಶಾಸ್ತ್ರದ ಮೇಲೆ ಹೆಂಗೆ ಕ್ವಶನ್ ಕ್ಯಾನಿಲ್ಲಿ, ಧ್ವನಿ ಸಂಕೇತಗಳ ಮೂಲಕ ಮನುಷ್ಯ ತನ್ನ ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸುವ ಮಹತ್ ಸಾಧನೆ ಭಾಷೆ. ಎಷ್ಟು ಚಂದ ಐತೆ ನೋಡ್ರಿ ಡೆಫಿನೇಷನ್ ಅದು. ಧ್ವನಿ ಸಂಕೇತಗಳ ಮೂಲಕ ಮನುಷ್ಯ ತನ್ನ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸುವ ಮಹತ್ ಸಾಧನವೇ ಭಾಷೆ ಅಂತಕ್ಕಂಥದ್ದನ್ನು ಪ್ಲೇಟೋ ಹೇಳೋಣ. ಇದನ್ನು ರಾಜ್ಯಶಾಸ್ತ್ರದಾಗ ನಾವು ಓದಿನಿ, ಯಾಕಂದ್ರೆ ಪ್ಲೇಟೋನ ಸಿದ್ಧಾಂತ ಬರ್ತೈತಿ. ಆಮೇಲೆ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಓದು ಮುಂದೂ ಈ ಪ್ಲೇಟೋ ಅಲ್ಲಿ ಓದಿರ್ತಕ್ಕಂಥ ನೆನಪು ನನಗೆ ಐತಿ. ಧ್ವನಿ ಸಂಕೇತಗಳ ಮೂಲಕ ಮನುಷ್ಯ ತನ್ನ ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸ್ತಕ್ಕಂಥ ಮಹತ್ ಸಾಧನ ಭಾಷೆ ಅಂತ ಕರೆದವ ಪ್ಲೇಟೋ. ಭಾಷೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ವ್ಯಾಖ್ಯಾನಗಳು ಬರ್ತಾವ, ಅದನ್ನು ನೀವು ಮ್ಯಾಕ್ಸಿಮಮ್ ನಿಮ್ಮ ಪುಸ್ತಕದಾಗ ಸಿಗ್ತಾವ. ಒಂದಿಷ್ಟು ನಾಲ್ಕೈದು ಪಟ್ಟಿ ಮಾಡ್ಕೊಂಡು ಇಟ್ಕೊಂಡ್ರೆ ಸಾಕು, ಯಾಕಂದ್ರೆ ವಿಭಿನ್ನ ರೀತಿಯಲ್ಲಿ ಭಾಷೆ ಅಂತಂದ್ರೆ ಏನು ಕೇಳ್ತಾ ಹೋಗ್ತಾನೆ. ಇನ್ನು ನೆಕ್ಸ್ಟ್ ನೋಡ್ರಿ, ಅಲ್ಲಿ ಪದ್ಯ ಬೋಧನಾ ವಿಧಾನಗಳನ್ನ ಕೇಳಿದ್ದ, ಇಲ್ಲಿ ಗದ್ಯಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ ಕೇಳಿ. ಅಲ್ಲೇ ಹಿಂದೆ ಮುಂದೆ, ಒಂದು ಹಿಂದ ಒಂದು ಮುಂದೆ, ಒಂದು ಹಿಂದ ಒಂದು ಮುಂದೆ, ಹಿಂಗೆ ಕ್ವಶನ್ ಇರ್ತಾವ. ಏನಿಲ್ಲ, ಸಿಂಪಲ್ ಆಗಿ ನೀವು ಮೈಂಡನ್ನು ರಿಲ್ಯಾಕ್ಸ್ ಇಟ್ಕೊಂಡು ಒಂದ್ಸಲ ಕ್ವಶನ್ ಓದಿ ಅದಕ್ಕೆ ಹಾಕ್ಬಿಟ್ರೆ ಅದು ನಿಮ್ಮದು ಕರೆಕ್ಟ್ ಆಗೇ ಆಗ್ತೈತಿ. ನೆಕ್ಸ್ಟ್ ನೋಡ್ರಿ, ಗದ್ಯ ಬೋಧನಾ ಉದ್ದೇಶವಾಗಿರುವಂತಂದ್ರೆ ಭಾವಪೂರ್ಣ ಗಾಯನ ಕೌಶಲ್ಯ ಬೆಳೆಸುವುದು ಆಗೋದಿಲ್ಲ. ನೋಡ್ರಿ, ಈಗ ಗದ್ಯವನ್ನು ನಾನು ಬೋಧನೆ ಮಾಡಕತ್ತೀನಿ ಅಂದ್ರೆ ಹಾಡ ಹಾಡ ಆ ಮಕ್ಕಳಿಗೆ ಹೇಳ್ತೀನಿ ಇಲ್ಲ, ಗದ್ಯ ಅಂತಂದ್ರೆ ಅದಕ್ಕೆ ವಿಭಿನ್ನ ಶೈಲಿ ಐತಿ. ಇನ್ನು ರಸಾನುಭವ ಇದೂ ಪದ್ಯಕ್ಕೆ ಸಂಬಂಧಪಟ್ಟಂತೆ. ಇನ್ನು ಛಂದಸ್ಸು ಮತ್ತು ಅಲಂಕಾರ ಇದೂ ಪದ್ಯಕ್ಕೆ ಸಂಬಂಧಪಟ್ಟಂತೆ. ಇವು ಮೂರಲ್ಲ ಅಂದ್ರೆ ಅಲ್ಲಿ ನಾಲ್ಕನೇದು ಆಗೇ ಬೇಕಲ್ಲ ಅಲ್ಲಿ. ವ್ಯಾಕರಣ ಶುದ್ಧವಾಗಿರ್ತಕ್ಕಂಥ ವಾಕ್ಯಗಳನ್ನ ರಚಿಸುವುದು. ನೋಡ್ರಿ, ಒಂದು ಪಾಠವನ್ನು ನಾವು ಹೇಳ್ಬೇಕಂತಂದ್ರೆ ಮಕ್ಕಳಿಗೆ ಅದನ್ನು ಪಠಿಸ್ತೀವಿ, ಓದ್ತೀವಿ, ನಾವು ಓದಿಂದವರಿಗೆ ಮೌನ ವಾಚನವನ್ನು ಮಾಡಿಸ್ತೀವಿ, ಮಕ್ಕಳು ಇದರಲ್ಲಿರ್ತಕ್ಕಂಥ ವಾಕ್ಯಗಳನ್ನ ಬರೀರಿ. ಈ ರೀತಿ ನಾವು ಒಂದು ಅದರದ್ದೇ ಆಗಿರ್ತಕ್ಕಂಥ ನಿಯಮಾನುಸಾರ ಗದ್ಯ ಪಾಠವನ್ನು ಬೋಧನೆ ಮಾಡ್ತೀವಿ. ಇದು ಗದ್ಯ ಬೋಧನಾ ಉದ್ದೇಶ ಆಗೈತಿ, ಆಪ್ಷನ್ ಸಂಖ್ಯೆ 4. ಇನ್ನು ನೆಕ್ಸ್ಟ್, ವಿದ್ಯಾರ್ಥಿಗಳಿಗೆ ಪಕ್ಷಪಾತಕ್ಕೆ ಅವಕಾಶ ಕಲ್ಪಿಸುವ ಪರೀಕ್ಷಾ ವಿಧಾನ. ಪಕ್ಷಪಾತಕ್ಕೆ ವಸ್ತುನಿಷ್ಠ ಪರೀಕ್ಷೆ. ನೋಡ್ರಿ, ವಸ್ತುನಿಷ್ಠ ಪರೀಕ್ಷೆಯಲ್ಲಿ ಪಕ್ಷಪಾತ ಮಾಡಂಗಿಲ್ಲ. ಈಗ 4 ಮಂದಿ ವಿದ್ಯಾರ್ಥಿ ಅದಾರ ಅಂತಂದ್ರೆ ನಾವು ಅವ್ರಿಗೆ ಇಟ್ಟನಂದ್ರೆ ಅವ್ರಿಗೆ ಏನು ತಿಳಿತೈತಿ ಬರೀತಾರ, ಅದನ್ನು ಮಾರ್ಕ್ಸ್ ಕೊಡ್ತೀವಿ ನಾವು. ಇನ್ನು ಪ್ರಬಂಧ ಮಾದರಿ ಪರೀಕ್ಷೆ, ಸಂಕ್ಷಿಪ್ತ ಉತ್ತರ ಪರೀಕ್ಷೆ ಆಗೋದಿಲ್ಲ. ಮೌಖಿಕ ಪರೀಕ್ಷೆಯಲ್ಲಿ ಪಕ್ಷಪಾತಕ್ಕೆ ಅವಕಾಶ. ಎಷ್ಟು ಚಂದ ನೋಡ್ರಿ, ಆ ಒಂದು ವರ್ಡ್ ನಿಮಗೆ ಸಿಕ್ತಂದ್ರೆ ಅದಕ್ಕೆ ನೀವು ಆ ಉತ್ತರವನ್ನು ಹಾಕೇ ಹಾಕ್ತೀರಿ. ನೋಡ್ರಿ, ವಿದ್ಯಾರ್ಥಿಗಳಿಗೆ ಪಕ್ಷಪಾತ, ಪಕ್ಷಪಾತ ಮೀನ್ಸ್ ಭೇದ ಭಾವನ ಏನು ಮಾಡ್ತೀವಲ್ಲ, ಮ್ಯಾಕ್ಸಿಮಮ್ ಆ ಒಂದು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಧಿಕಾರ ಯಾರ ಬಲ್ಲಿ ಇರ್ತೈತಿ? ಶಿಕ್ಷಕನ ಬಲ್ಲೇ ಇರ್ತೈತಿ. ಅದಕ್ಕೆ ಪಕ್ಷಪಾತಕ್ಕಲ್ಲಿ ಯಾವುದು ಸೂಕ್ತ ಇಲ್ಲಿ ಅಂತಂದ್ರೆ ಆಪ್ಷನ್ ಸಂಖ್ಯೆ 3 ಮೌಖಿಕ ಪರೀಕ್ಷೆಯಲ್ಲಿ ಸೂಕ್ತ. ನೋಡ್ರಿ, 3 4 ಆಪ್ಷನ್ ನಮಗೆ ಸರಿನೇ ಅನ್ನಿಸ್ತಾವೆ, ಬಟ್ ಒಂದು ಚೂರು ಕ್ವಶನನ್ನು ಓದಿ ಅಲ್ಲಿರ್ತಕ್ಕಂತಹ ಕ್ವಶನ್ ಏನು ಕೇಳೋಣ, ಹೆಂಗೆ ಅಪ್ಲೈಡ್ ಆಗೈತಿ ಅಂತೇಳಿ ಒಂದು ಕ್ಷಣ ನಾವು ವಿಚಾರ ಮಾಡಿದ್ರೆ ಅದು ನಿಮಗೆ ಆನ್ಸರ್ ಸಿಕ್ಕೇ ಸಿಗ್ತೈತಿ. ವಿದ್ಯಾರ್ಥಿಯ ಸ್ವಯಂ ಕಲಿಕಾ ಚಟುವಟಿಕೆಗೆ ಪೂರಕವಾಗಿರುವುದು. ವಿದ್ಯಾರ್ಥಿ ಸ್ವಯಂ ಆಗಿ ಕಲಿತಾನ, ತಾನೇ ಕಲಿತಾನ, ಹೌದಾ?
ಕ್ರಿಯಾ ಸಂಶೋಧನೆ ಅಲ್ಲ, ಪಾಠ ಯೋಜನೆ ಅಲ್ಲ, ಉಪನ್ಯಾಸ ಅಲ್ಲ, ಭಾಷಾ ಪ್ರಯೋಗಾಲಯ. ವಿದ್ಯಾರ್ಥಿಯ ಸ್ವಯಂ ಕಲಿಕಾ ಚಟುವಟಿಕೆಗೆ, ಸ್ವಯಂ ಅಂತಂದ್ರೆ ಆ ಪ್ರಯೋಗಾಲಯದಲ್ಲಿ ಏನು ಮಾಡ್ತಾನ, ವಿಭಿನ್ನವಾಗಿ ವಿಭಿನ್ನವಾಗಿ ಆತ ಏನು ಮಾಡ್ಕೋತ ಹೋಗ್ತಾನ, ತನ್ನದೇ ಆಗಿರ್ತಕ್ಕಂಥ ಶೈಲಿಯಲ್ಲಿ ಕಲ್ಕೋತ ಹೋಗ್ತಾನ. ಅಲ್ಲಿ ಭಾಷೆಯ ಬಗ್ಗೆ ತಾನು ಏನು ದೋಷಗಳನ್ನು ಹೊಂದಿದಾನ, ಅಲ್ಲಿ ಏನು ಕೇಳಿದ್ದ ನೋಡ್ರಿ, ಕ್ವಶನ್ನ ಪ್ರಯೋಗಾಲಯದ ಮೇಲೆ ಕಟ್ಟಿಟ್ಟಂತಹ ಬುತ್ತಿ. ಅಲ್ಲೇ ಇದೇ ಕ್ವಶನ್ ಪೇಪರ್ನಾಗ ಹಿಂದೆ ಏನು ಕೇಳಿದ್ದ, ಭಾಷಾ ಪ್ರಯೋಗಾಲಯದಕ್ಕೆ ದೋಷಗಳನ್ನು ಹೆಂಗೆ ಮಗು ಕಲಿತೈತಿ, ಅದಕ್ಕೆ ಭಾಷಾ ಪ್ರಯೋಗಾಲಯ ಸರಿಯಾಗಿರ್ತಕ್ಕಂಥ ಉತ್ತರ ಅಂತ ಹೇಳಿದ್ನಲ್ಲ ನಾನು. ಎಸ್, ಭಾಷಾ ಪ್ರಯೋಗಾಲಯ ಇಲ್ಲಿನೂ ಕ್ಯಾನ್ ಹೆಂಗೆ ಕ್ಯಾನ್ ನೋಡ್ರಿ, ವಿದ್ಯಾರ್ಥಿ ಸ್ವಯಂ ಕಲಿಕಾ ಚಟುವಟಿಕೆಗೆ ಪೂರಕವಾಗಿರ್ತಕ್ಕಂಥದ್ದು ಭಾಷಾ ಪ್ರಯೋಗಾಲಯ. ಎಷ್ಟು ಮಜಾ ಆಯ್ತು ನೋಡ್ರಿ, ಒಂದೇ ಕ್ವಶನ್ ಪೇಪರ್ನಾಗ ಇಟ್ಟು ಮಜಾ ಮಜಾ ಕೇಳ್ತಾನ ಕ್ವಶನ್. ಇನ್ನು ವಿದ್ಯಾರ್ಥಿಗಳು ಪೂರ್ಣ ಪ್ರಮಾಣದಲ್ಲಿ ರಸ ಈ ರಸಪಸ ಬಂತಂದ್ರೆ ಶೀದಾ ಅದು ಏನು ಎದಕ್ಕೆ ಸಂಬಂಧಪಟ್ಟಿದ್ದ ಅಂತಂದ್ರೆ ಪದ್ಯಕ್ಕೆ ಸಂಬಂಧಪಟ್ಟಿದ್ದು ನೋಡ್ರಿ. ವಿದ್ಯಾರ್ಥಿಗಳು ಪೂರ್ಣ ಪ್ರಮಾಣದಲ್ಲಿ ರಸಾನುಭವವನ್ನು ಅನುಭವಿಸಲು ಅನುಕೂಲಕರವಾಗ್ತಕ್ಕಂಥ ಸ್ಪರ್ಧೆ ಹಾಡಿನ ಸ್ಪರ್ಧೆ. ಚರ್ಚಾ ಸ್ಪರ್ಧೆಯಲ್ಲಿ ಉಪಯೋಗನೇ ಆಗಂಗಿಲ್ಲ, ಹಾರಿಸ್ಬಿಡ್ರಿ ಅದನ್ನು. ವಾಚನ ಸ್ಪರ್ಧೆನೂ ಬೇಕಾಗಂಗಿಲ್ಲ, ಆಶುಭಾಷಣ ಸ್ಪರ್ಧೆ ಅದಕ್ಕೆ ನಡೆಯಂಗಿಲ್ಲ. ಹಾಡು, ರಸ, ಸೌಂದರ್ಯ, ಅಲಂಕಾರ, ಛಂದಸ್ಸು ಇವೆಲ್ಲ ಬಂದು ಅಂದ್ರೆ ಹಾಡು ಪದ್ಯ ಅಂತಲೇ ಹಾಕಿ ಬಂದುಬಿಡ್ಬೇಕು. ಎಲ್ಲ ಎದಕ್ಕೆ ಲಕ್ಷಣಗಳು ಅಂದ್ರೆ ಪದ್ಯ ಬೋಧನಾ ಪದ್ಯಕ್ಕೆ ಸಂಬಂಧಿಸಿದಂಥ ಲಕ್ಷಣಗಳಲ್ಲಿ ನಾವು ಇದನ್ನು ಓದ್ತೀವಿ. ಇನ್ನು ಇದು ಮೌಲ್ಯಮಾಪನದ ಉದ್ದೇಶವಲ್ಲ. ಹಿಂಗೆ ಕೇಳ್ತಾನ ಕ್ವಶನ್. ಮೌಲ್ಯಮಾಪನದ ಬಗ್ಗೆ ಒಂದು ಕ್ವಶನ್ ಇದ್ದೇ ಇರ್ತೈತಿ. ಕಲಿಕಾ ಮೌಲ್ಯಮಾಪನ, ಕಲಿಕೆಗಾಗಿ ಮೌಲ್ಯಮಾಪನ ಅಂದ್ರೆ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಕ್ವಶನ್ಗಳನ್ನು ಕೇಳ್ತಾ ಹೋಗ್ತಾನ, ಕೇಳ್ತಾನ ನೋಡ್ರಿ. ಇಲ್ಲಿ ಮೌಲ್ಯಮಾಪನದ ಉದ್ದೇಶವಲ್ಲ, ಬೋಧನಾ ಪದ್ಧತಿಯ ಪರಿಣಾಮನ ತಿಳಿಯುವುದು. ಎಸ್, ಬೋಧನಾ ಪದ್ಧತಿಯ ಪರಿಣಾಮ ನಾನು ಏನು ಯಾವ ರೀತಿ ಪರಿಣಾಮ ಬೀರ್ತೇನೆ ತಿಳ್ಕೊತೀನಲ್ಲ, ಅದು ಮೌಲ್ಯಮಾಪನದ ಉದ್ದೇಶ 100%. ಹಿಂಗೆ ನಾವು ಒಂದೊಂದು ಆಪ್ಷನ್ನು ವಿಮರ್ಶೆ ಮಾಡ್ಕೊತ ಹೋದ್ರೆ ನಮಗೆ ಆಟೋಮೆಟಿಕ್ಕಾಗಿ ಉತ್ತರ ಕಣ್ಣು ಮುಂದೆ ಬರ್ತೈತಿ. ಇನ್ನು ವಿದ್ಯಾರ್ಥಿಗಳ ಕಲಿಕೆಯನ್ನು ಪ್ರಚೋದಿಸುವುದು. ಎಸ್, ಮತ್ತು ಈಗ ನಾ ಪಾಠ ಹೇಳುವುದೇ ವಿದ್ಯಾರ್ಥಿಗಳ ಕಲಿಕೆಯನ್ನು ಪ್ರಚೋದಿಸಿ ಮತ್ತೆ ಅವರು ಮುಂದಿನ ಹಂತದ ಕಲಿಕೆಗೆ ಸಾಗಲಿ ಅಂತಲೇ ನಾನು ಅವ್ರಿಗೆ ಪಾಠ ಮಾಡ್ತೀನಲ್ಲ. ಎಸ್, ವಿದ್ಯಾರ್ಥಿ ಕಲಿಕೆಯನ್ನು ಪ್ರಚೋದಿಸುವುದನ್ನು ಇದು ಮೌಲ್ಯಮಾಪನದ ಒಂದು ಉದ್ದೇಶ. ಇನ್ನು ಲಾಸ್ಟ್ನೇದು ನೋಡ್ರಿ, ಶೈಕ್ಷಣಿಕ ಮಾರ್ಗದರ್ಶನ ನೀಡುವುದು. ಎಸ್, ಶೈಕ್ಷಣಿಕವಾಗಿ ಈಗ ವಿದ್ಯಾರ್ಥಿ 8th ಮುಗಿಸಿ ಮುಂದಕ್ಕೆ ಹೋಗ್ತಾನಂತಂದ್ರೆ ಅವ್ನಿಗೆ ನಾನು ಮಾರ್ಗದರ್ಶನ ಕೊಡ್ತೀನಿ, ನೀ ಹಿಂಗೆ ಓದು, ನೀ ಹಿಂಗೆ ಮಾಡು. ನಂತರ 10th, ಈಗ 8th 9th 10th ಓದಂದ್ರೆ ಮತ್ತೆ ನೀ ಆರ್ಟ್ಸ್ ತಗೋ, ನೀ ಸೈನ್ಸ್ ತಗೋ, ಆ ಒಂದು ವಿದ್ಯಾರ್ಥಿಗಳ ಗುಣಮಟ್ಟಕ್ಕೆ ಅನುಗುಣವಾಗಿ ನಾವು ಶೈಕ್ಷಣಿಕವಾಗಿ ಮಾರ್ಗದರ್ಶನ ಕೊಡ್ತೀವಲ್ಲ, ಇದನ್ನು ಮೌಲ್ಯಮಾಪನದ ಒಂದು ಉದ್ದೇಶ. 3 ಹೌದು ಅಂದ್ರೆ ಒಂದು ಅಲ್ಲ ಆಗ್ತೈತಿ ಸ್ನೇಹಿತರೆ. ವಿದ್ಯಾರ್ಥಿಗಳ ದೈಹಿಕ ಸಾಮರ್ಥ್ಯ ಅಲ್ಲಿ ಬರೋದನ್ನೇ ಇಲ್ಲ, ದೈಹಿಕ ಸಾಮರ್ಥ್ಯವನ್ನು ಅಲ್ಲಿ ನಾವು ತಲೆನೇ ಕೆಡಿಸ್ಕೊಳ್ಳಂಗಿಲ್ಲ. ವಿದ್ಯಾರ್ಥಿಗಳ ದೈಹಿಕ ಸಾಮರ್ಥ್ಯವನ್ನು ಅಳೆಯುವುದು ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಅಂತಂದ್ರೆ ಅದು ಮೌಲ್ಯಮಾಪನದ ಒಂದು ಉದ್ದೇಶ ಅಲ್ಲ. ಹಿಂಗೆ ನೀವು ಪ್ರತಿಯೊಂದು ಕ್ವಶನ್ನ, ಪ್ರತಿಯೊಂದು ಪ್ರಶ್ನೆಗಳ ಸಾರವನ್ನು ನೀವು ಹಿಡ್ಕೊಂಡ್ಬಿಟ್ರಂದ್ರೆ ಬೇಕಾದಂಗೆ ಒಂದು ಕ್ವಶನ್ ಕೇಳಿ ನೀವು ಉತ್ತರವನ್ನು ಹಾಕ್ತೀರಿ. ಇನ್ನು ನೆಕ್ಸ್ಟ್ ಕ್ವಶನ್, ದೃಶ್ಯ ಹಾಗೂ ಶ್ರವ್ಯ ಪರಿಣಾಮಗಳೆರಡನ್ನು ಏಕಕಾಲದಲ್ಲಿ ಉಂಟು ಮಾಡಬಲ್ಲ ಉಪಕರಣಗಳ ಪಟ್ಟಿ. ನೋಡ್ರಿ, ಉಪಕರಣಗಳ ಪಟ್ಟಿಗೆ ಇದು ಸಂಬಂಧಿಸಿಲ್ಲ. ದೃಶ್ಯನೂ ಇರಬೇಕು, ಶ್ರವ್ಯನೂ ಇರಬೇಕು. ದೃಶ್ಯ ಅಂದ್ರೆ ನೋಡುವುದು, ಶ್ರವ್ಯ ಅಂದ್ರೆ ಕೇಳುವುದು. ದೃಶ್ಯ ಹಾಗೂ ಶ್ರವ್ಯ ಪರಿಣಾಮಗಳೆರಡನ್ನು ಏಕಕಾಲದಲ್ಲಿ ಉಂಟು ಮಾಡಬಲ್ಲ ಉಪಕರಣಗಳ ಪಟ್ಟಿಗೆ ಇದು ಸಂಬಂಧಿಸಿಲ್ಲ. ದೂರದರ್ಶನದಾಗ ಏನು ಮಾಡ್ತೀವಿ ನಾವು? ನೋಡ್ತೀವಿ ಮತ್ತು ಕೇಳ್ತೀವಿ. ಎಸ್, ಇದು 100% ಹೌದು. ಇನ್ನು ಚಲನಚಿತ್ರದಾಗ ನಾವು ಏನು ಮಾಡ್ತೀವಿ? ನೋಡ್ತೀವಿ, ಕೇಳ್ತೀವಿ. ಎಸ್, ಹೌದು. ಇದನ್ನು ವಿಡಿಯೋ ಚಿತ್ರಗಳಲ್ಲಿ ನಾವು ಆ ವಿಡಿಯೋವನ್ನು ನೋಡ್ತೀವಿ, ಅದಕ್ಕೆ ಸಂಬಂಧಪಟ್ಟಂತಹ ಏನು ಮಾಡ್ತೀವಿ? ಶ್ರವ್ಯವನ್ನು ಕೇಳ್ತೀವಿ. ಬಟ್ ಧ್ವನಿ ಮುದ್ರಿತ ಆಡಿಯೋಗಳಲ್ಲಿ ನಾವು ಏನು ಮಾಡ್ತೀವಿ? ಬರೀ ಕೇಳ್ತೀವಿ, ನೋಡಂಗಿಲ್ಲ. ಆಟೋಮೆಟಿಕ್ ಆಗಿದ್ದು ಆಪ್ಷನ್ ಸಂಖ್ಯೆ 4 ಇದಕ್ಕೆ ಸರಿಯಾಗಿರ್ತಕ್ಕಂತಹ ಉತ್ತರ ಆಗ್ತೈತಿ. ಇದು ನೋಡ್ರಿ, ನೆಕ್ಸ್ಟ್ ನೋಡ್ರಿ ಕೆಳಗೆ ಹಂಗೈತಿ. ಓದುಗಾರಿಕೆಯ ಉತ್ತಮ ಲಕ್ಷಣ ಧ್ವನಿಯ ಏರಿಳಿತಗಳಲ್ಲದೆ ಓದುವುದು. ಹೆಂಗ್ರಿ? ಧ್ವನಿಯ ಏರಿಳಿತಗಳಲ್ಲದೆ ಪ್ರತಿಯೊಂದು ಶಬ್ದವನ್ನು ಸಾವಕಾಶಾಗಿ ಓದ್ರಿ. ಯಾಕಂದ್ರೆ ಭಾಳ ಸೂಕ್ಷ್ಮ, ಒಂದೊಂದು ಶಬ್ದದಾಗೂ ಏನಿರ್ತೈತಿ ಅದರ ಉತ್ತರ ಅಡಗಿರ್ತೈತಿ. ಧ್ವನಿಯ ಏರಿಳಿತಗಳಲ್ಲದೆ ಓದುವುದು ಇದು ಆಗೋದಿಲ್ಲ. ಯಾಕಂದ್ರೆ ಓದು ಮುಂದೆ ನಾವು ಧ್ವನಿಯನ್ನು ನಾನೇ ಈಗ ಪಾಠ ಮಾಡಕತ್ತೀನಿ ಅಂತಂದ್ರೆ ಯಾವುದಾದ್ರೂ ಪ್ರಶ್ನೆ ಹೇಳ್ಬೇಕಂತಂದ್ರೆ ಧ್ವನಿಯನ್ನು ಏರಿಸಿರ್ತೀನಿ, ಯಾವುದಾದ್ರೂ ಪ್ರಶ್ನೆ ಇಳಿಸ್ಬೇಕಂತಂದ್ರೆ ಧ್ವನಿಯನ್ನು ಇಳಿಸಿರ್ತೀನಿ. ಅಂತಂದ್ರೆ ಓದು ಮುಂದೆ ಧ್ವನಿಯ ಏರಿಳಿತಗಳು ಅಷ್ಟೇ ಪ್ರಮುಖವಾಗಿ ಪರಿಣಮಿಸ್ತಾವ. ಮೌನ ವಾಚನದಲ್ಲಿ ತುಟಿ ಬಿಚ್ಚಿ ಓದುವುದು ಅಲ್ಲ, ಇದನ್ನು ಆಗೋದಿಲ್ಲ. ಗಟ್ಟಿ ವಾಚನದಲ್ಲಿ ನಿರರ್ಗಳತೆ ಇಲ್ಲದೆ ಓದುವುದು, ಇಲ್ಲದೆ ಮಾಡದೆ ಇವು ಬಂದು ಅಂದ್ರೆ ಇವು ಯಾವತ್ತೂ ಆನ್ಸರ್ ಆಗೋದಿಲ್ಲ. ಯಾಕಂದ್ರೆ ಅದು ನೆಗೆಟಿವಿಟಿನ ತೋರಿಸ್ತಾವ, ಇದು ನೆನಪಿರಲಿ. ನಿರರ್ಗಳವಾಗಿ ಸೂಕ್ತ ವೇಗದೊಂದಿಗೆ ಅರ್ಥ ಗ್ರಹಿಸುತ್ತಾ ಓದುವುದು ಇದಕ್ಕೆ 100% ಪಾಸಿಟಿವ್ ಸೆಂಟೆನ್ಸ್ ಐತಿ. ಇನ್ನೊಂದು ಯಾವುದೇ ಒಂದು ಎಕ್ಸಾಮ್ ಬರೀರಿ ನೀವು, ನೆಗೆಟಿವಿಟಿಯನ್ನು ಆ ಆಪ್ಷನ್ ತೋರಿಸ್ತಿತ್ತಂದ್ರೆ ಅದು ಆನ್ಸರ್ ಯಾವತ್ತೂ ಆಗೋದಿಲ್ಲ, ಇದನ್ನು ತಲೆಯಾಗಿರಲಿ, ಹೌದಾ? ಇಲ್ಲಿ ನಾಲ್ಕನೇದೇನೈತಿ, ನಿರರ್ಗಳವಾಗಿ ಸೂಕ್ತ ವೇಗದೊಂದಿಗೆ ಅರ್ಥವನ್ನು ಗ್ರಹಿಸುತ್ತಾ ಓದುವುದು ಇದಕ್ಕೆ ಸರಿಯಾಗಿರ್ತಕ್ಕಂತಹ ಉತ್ತರ. ನೆಕ್ಸ್ಟ್ ಒನ್, ವಿದ್ಯಾರ್ಥಿಗಳ ಶಾಬ್ದಿಕ ತಪ್ಪುಗಳನ್ನು ಅರಿಯಲು ಇದು ಪೂರಕವಾದ ವಾಚನವಾಗಿದೆ. ಶಾಬ್ದಿಕ ಭಾಳ ಇಂಪಾರ್ಟೆಂಟ. ವಿದ್ಯಾರ್ಥಿಗಳ ಶಾಬ್ದಿಕ ತಪ್ಪುಗಳನ್ನು, ಶಾಬ್ದಿಕ ತಪ್ಪುಗಳು ಅಂದ್ರೆ ಶಬ್ದಗಳನ್ನು ಅವ್ರು ಉಚ್ಚಾರ ಮಾಡುವಲ್ಲಿ ತಪ್ಪಾಕತ್ತಾರ. ಇದು ಒಂದು ನಮಗೆ ಕಾನ್ಸೆಪ್ಟ್ ಸಿಕ್ತಂದ್ರೆ ಆಟೋಮೆಟಿಕ್ಕಾಗಿ ನೀವು ಓದ್ತೀರಿ. ಮೌನ ವಾಚನಕ್ಕೆ ಸಂಬಂಧಪಟ್ಟಿತ್ತೇನ್ರಿ? ಸಂಬಂಧಪಡೋದನ್ನೆಲ್ಲ. ಶಾಬ್ದಿಕ ತಪ್ಪು ಅವ ಓದಾಕತ್ತಾನ, ಹೌದಾ? ನಂತರ ಶಿಕ್ಷಕರ ಮಾದರಿ ವಾಚನ ಬೇಕಾಗಿಲ್ಲ, ಶಿಕ್ಷಕರು ನಾವು ಕಂಡುಹಿಡಿತೀವಿ. ನಾವು ಒಬ್ಬ ಶಿಕ್ಷಕನಾಗಿ ಮಕ್ಕಳಿಗೆ ಪಾಠ ಮಾಡಬೇಕು. ಇನ್ನು ಗಮಕ ಅಂತಂದ್ರೆ ಅಲ್ಲಿ ಸಂಬಂಧ ಪಡಂಗಿಲ್ಲ. ಗಟ್ಟಿ ವಾಚನದಲ್ಲಿ ಭಾಳ ಇಂಪಾರ್ಟೆಂಟ್ ಕ್ವಶನ್ ಇದನ್ನು. ಗಟ್ಟಿ ವಾಚನದ ಮೇಲೆ, ಗದ್ಯ ಬೋಧನೆಯ ಮೇಲೆ, ಪದ್ಯ ಬೋಧನೆಯ ಮೇಲೆ ಒಂದು ಕ್ವಶನ್ ಫಿಕ್ಸ್. ಎಲ್ಲ ಟಾಪಿಕ್ ಮ್ಯಾಗ ಒಂದೊಂದು ಕ್ವಶನನ್ನು ಕೇಳ್ತಾ ಹೋಗ್ತಾನೆ. ಸಿಂಪಲ್ ಆಗಿ, ಇದಕ್ಕೇನು ದೀರ್ಘವಾಗಿ ಸಿಲೆಬಸ್ ಓದೋದಸ್ತಕ್ಕಂಥ ಅವಶ್ಯಕತೆ ಇಲ್ಲವೇ ಇಲ್ಲ. ನೀವು ಕ್ವಶನ್ಗಳನ್ನು ಒಂದ್ಸಲ ಚೆಂದಾಗಿ ಪ್ರಾಕ್ಟೀಸ್ ಮಾಡ್ಕೋತ ಹೋದ್ರೆ ಆಟೋಮೆಟಿಕ್ಕಾಗಿ ನೀವು ಆನ್ಸರ್ಗಳನ್ನು ಹಾಕಿ ಹಾಕ್ತೀರಿ. ವಿದ್ಯಾರ್ಥಿಗಳ ಶಾಬ್ದಿಕ ತಪ್ಪುಗಳನ್ನು ಅರಿಯಲು ಇದು ಪೂರಕವಾಗಿರ್ತಕ್ಕಂಥ ವಾಚನ ಅಂತಂದ್ರೆ ಗಟ್ಟಿ ವಾಚನ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ಇನ್ನು ಇದು ಮಾತುಗಾರಿಕೆಯ ದೋಷವಾಗಿದೆ. ಮಾತುಗಾರಿಕೆಯ ದೋಷ ಅಂತಂದ್ರೇನು ನೆನ್ಪಿಟ್ಕೋರಿ.
ನೋಡ್ರಿ, ಉಗ್ಗುವಿಕೆ ಹಾಗೂ ತೊದಲು ಮಾತು ಎಂತಕ್ಕಂಥದ್ದು ಮಾತುಗಾರಿಕೆ ಒಂದು ದೋಷ. ಹಾಗಾದ್ರೆ 3 ಆಪ್ಷನ್ ಆಗೋದಿಲ್ಲ ಸರ್, ಇದಕ್ಕೆ ಹೆಂಗೆ ಉತ್ತರವನ್ನು ಕಂಡುಹಿಡಿಬೇಕ್ರಿ ಅಂತಂದ್ರೆ ನೋಡ್ರಿ, ಓದಿನಲ್ಲಿ ನಿರರ್ಗಳತೆ ಇಲ್ಲದಿರುವುದು. ನೋಡ್ರಿ, ಮಾತುಗಾರಿಕೆ ಅಂತ ಕೊಟ್ಟಾನ, ಓದಕ್ಕೆ ಅದಕ್ಕೆ ಮಾತಿಗೆ ಸಂಬಂಧನೇ ಬರಂಗಿಲ್ಲ, ಆಪ್ಷನ್ 2 ರಾಂಗ್ ಆಗ್ತೈತಿ. ಇನ್ನು ಓದಿನಲ್ಲಿ ಧ್ವನಿಯ ಏರಿಳಿತಗಳಲ್ಲಿ ಇಲ್ಲದಿರುವುದು, ಇಲ್ಲಿನೂ ಓದೈತಿ ಇಲ್ಲಿನೂ ಓದೈತಿ, ಎರಡು ಆಪ್ಷನ್ 2 ಮತ್ತು 3 ಆಟೋಮೆಟಿಕ್ ರಾಂಗ್ ಆಗ್ತವ. ಅಸ್ಪಷ್ಟವಾಗಿ ರೇಖಾವಿನ್ಯಾಸ, ರೇಖಾವಿನ್ಯಾಸ ಅಲ್ಲಿ ಏನು ಸಂಬಂಧಪಡ್ತೈತ್ರಿ, ಮಾತಾಡಕ್ಕೆ ಏನು ಸಂಬಂಧ ರೇಖಾವಿನ್ಯಾಸ? ಅದೇ ಆಪ್ಷನ್ 1 ನೋಡ್ರಿ, ಉಗ್ಗುವಿಕೆ ಹಾಗೂ ತೊದಲು ಮಾತು ಏನೈತಲ್ಲ ಅದಕ್ಕೆ ಆಪ್ಷನ್ ಸಂಖ್ಯೆ 1 100% ಸರಿ ಆಗ್ತೈತಿ. 3 ನೆಗೆಟಿವ್ ಇರ್ತಾವ, ಒಂದು ಪಾಸಿಟಿವ್ ಇರ್ತೈತಿ. ಸೂಕ್ಷ್ಮವಾಗಿ ನೀವು ವಿಚಾರ ಮಾಡಿ ಒಂಚೂರು ಓದ್ಕೊಂಡ್ಬಿಟ್ರೆ ಅದಕ್ಕೆ 100% ಆಗಿ ನೀವು ಹಾಕಿ ಹಾಕ್ತೀರಿ. ಇನ್ನು ನೆಕ್ಸ್ಟ್ ಕ್ವಶನ್ ವಾಗ್ದೇವಿ, ಇದು ಗ್ರಾಮರ್ಗೆ ಸಂಬಂಧಪಟ್ಟಂತೆ ಒಂದು 3-4 ವರ್ಷಗಳ ಕ್ವಶನ್ ಪೇಪರ್ನ ರೆಫರೆನ್ಸ್ ಮಾಡಿ ಅದನ್ನು ಒಂದೇ ಒಂದು ತರಗತಿಯಲ್ಲಿ ತರತಕ್ಕಂಥ ಪ್ರಯತ್ನ ಮಾಡ್ತೀನಿ. ಕೇವಲ ಗ್ರಾಮರ್ ಕ್ವಶನ್ಸ್ಗಳನ್ನು ಮಾತ್ರ ಅಲ್ಲಿ ಡಿಸ್ಕಷನ್ ಮಾಡೋಣ. ಇದು ನಾನು ಏನು ಇಲ್ಲಿ ತನಕ ಏನು ಚರ್ಚೆ ಮಾಡಿದೆ, 2023ರಲ್ಲಿ ಕನ್ನಡ ಬೋಧನಾ ಶಾಸ್ತ್ರದ ಮೇಲೆ ಕೇಳಿರ್ತಕ್ಕಂತಹ ಪೇಪರ್ 1ರಲ್ಲಿರ್ತಕ್ಕಂಥ ಪ್ರಶ್ನೆ 2023 ಪೇಪರ್ 1ರಾಗ ಇಷ್ಟು ಪ್ರಶ್ನೆಗಳು ಬಂದಾವ ನೋಡ್ರಿ. ಇಲ್ಲಿ ಇಷ್ಟು ಪ್ರಶ್ನೆಗಳು ಬಂದಾವ, ಇಷ್ಟು ಪ್ರಶ್ನೆಗಳು ಸರಳವಾಗಿ ಅದಾವ, ಯಾವ ಪ್ರಶ್ನೆನೂ ಇಲ್ಲಿ ಬಿರಿಯಾಗಿರ್ತಕ್ಕಂಥದ್ದಿಲ್ಲ. ನೆನಪಿಟ್ಟುಕೋರಿ, ಕನ್ನಡ ಬೋಧನಾ ಶಾಸ್ತ್ರ ಭಾಳ ಸಿಂಪಲ್ ಇರ್ತೈತಿ. ಒಂದು ಸ್ವಲ್ಪ ಏನು ಮಾಡ್ಬೇಕು ನೀವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ನೋಡ್ತಾ ಹೋಗ್ರಿ. ಒಂಚೂರು ನಿಮ್ಮ ಬಿ ಎಡ್ ನೋಟ್ಸ್ ಅಲ್ಲಿ ಇಲ್ಲಿ ಇರ್ತಾವಲ್ಲ, ಅದನ್ನೊಂಚೂರು ನೋಡ್ಕೊಂಡ್ಬಿಟ್ರೆ ಸಾಕು. ನೀವು ಒಬ್ಬ ಶಿಕ್ಷಕನಾಗಿ ಕನ್ನಡ ಭಾಷೆಯನ್ನು ಮಕ್ಕಳಿಗೆ ಯಾವೆಲ್ಲ ವಿಧಾನಗಳ ಮೂಲಕ ನೀವು ಕಲಿಸ್ತಿರಲ್ಲ, ಅದೇ ಕನ್ನಡ ಬೋಧನಾ ಶಾಸ್ತ್ರ. ಬೇರೆ ಬೇರೆ ಅಂದ್ರೆ ಬೋಧನೆ ರೀ, ನೀವು ಹೆಂಗೆ ಬೋಧನೆ ಮಾಡ್ತೀರಿ ಮಕ್ಕಳಿಗೆ, ನೀವು ಹೇಳಿರ್ತಕ್ಕಂಥ ಪಾಠ ಮನದಟ್ಟಾಗಬೇಕು, ಮನದಟ್ಟಾಗಿ ಅದು ಮುಂದಿನ ಕಲಿಕೆಗೆ ಪೂರಕವಾಗಬೇಕು. ನೀವು ಬೇಕಾದಂಥ ವಿಧಾನಗಳನ್ನು ಬಳಸ್ರಿ, ಕಥನ ಪದ್ಧತಿ ಬಳಸ್ರಿ, ಅನಂತರ ಪದ್ಯ ಬೋಧನಾ ಪದ್ಯ ವಿಧಾನ ಬಳಸ್ರಿ, ಬೋಧನೆ ಮಾಡಿರಿ, ಬೇಕಾದಂಥದ್ದನ್ನು ನೀವು ಉಪಯೋಗ ಮಾಡಿರಿ, ಅದು ಕನ್ನಡ ಬೋಧನಾ ಶಾಸ್ತ್ರನೇ ಆಗ್ತೈತಿ. ಈ ರೀತಿ ಇಲ್ಲಿಗೆ ಈ ಒಂದು ತರಗತಿಯನ್ನು ಏನು ಮಾಡೋಣ, ಕಂಪ್ಲೀಟ್ ಮಾಡೋಣ. ನೋಡ್ರಿ, ಇನ್ನೊಂದು 2-3 ವರ್ಷಗಳ ಕ್ವಶನ್ ಪೇಪರ್ಗಳನ್ನ ಡಿಸ್ಕಷನ್ ಮಾಡ್ಬಿಡೋಣ. ಅಷ್ಟೇ ನಿಮಗೆ ಅಷ್ಟರದಾಗೆ ನಿಮಗೆ ಐಡಿಯಾ ಬರ್ತೈತಿ. ಆಮೇಲೆ ಹೆಂಗೆ ಬರಿಬೇಕಂತಕ್ಕಂಥದ್ದು ನಿಮಗೆ ನಾಲೆಜ್ ಬರ್ತೈತಿ. ಈಗ ಏನು ಹಿಂದಿನ ವರ್ಷ ಏನು ಕ್ಲಾಸ್ಗಳಿರಲ್ಲ ಅವರಿಗೆ ಅಷ್ಟೇ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ಸರ್ ನಂದು ಇಷ್ಟು ಮಾರ್ಕ್ಸ್ ಬಿದ್ದಾವ್ರಿ, ಅಷ್ಟೇ ಇಷ್ಟು ಮಾರ್ಕ್ಸ್ ಬಿದ್ದಾವ ನಾ ಪಾಸ್ ಆಗಿನಿ ಸರ್, ಅಷ್ಟು ಮಾರ್ಕ್ಸ್ ಬಿದ್ದಾವ ನಾ ಪಾಸ್ ಆಗಿನಿ ರೀ, ಅಷ್ಟೇ ರೀ, ಅಷ್ಟೇ ನನಗೆ ಖುಷಿ, ಅಷ್ಟೇ ನನಗೆ ತೃಪ್ತಿ ಐತಿ. ಈಗ ಯಾರೆಲ್ಲ ಫಸ್ಟ್ ಸಲ TET ಬರೆಯಾಕತ್ತೀರಿ, ಯಾರೆಲ್ಲ ಪ್ರಥಮವಾಗಿ ಆ ಒಂದು TET ಪರೀಕ್ಷೆನ ಅಟೆಂಪ್ಟ್ ಮಾಡಾಕತ್ತೀರಿ, ಶಿಕ್ಷಕರಾಗಬೇಕಂತೇಳಿ ಯಾರೆಲ್ಲರಿಗೆ ಆಸೆ ಐತಲ್ಲ ಅವರಿಗೆ ಒಳ್ಳೇದಾಗಲಿ, ಶುಭವಾಗಲಿ, ಫಸ್ಟ್ ಅಟೆಂಪ್ಟ್ನಾಗ ನಿಮ್ಮ TET clear ಆಗಲಿ ಅಂತ ಆ ಭಗವಂತನಲ್ಲಿ ಭಾವಿಸ್ತಾ, ಮತ್ತೆ ನೆಕ್ಸ್ಟ್ 2023 ಪೇಪರ್ ಎರಡರಲ್ಲಿ ನಡೆದಿರ್ತಕ್ಕಂಥ ಎಷ್ಟೆಲ್ಲ ಕನ್ನಡ ಬೋಧನಾ ಶಾಸ್ತ್ರದ ಮೇಲೆ ಪ್ರಶ್ನೆ ಆಗ್ಯಾವಲ್ಲ, ಆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಕ್ವಶನ್ ಪೇಪರ್ಗಳನ್ನ ಡೈಲಿ ವೈಸ್ ಡಿಸ್ಕಷನ್ ಮಾಡ್ತಾ ಹೋಗೋಣ, ನಿಮಗೂ ಅನುಕೂಲಕರ ಆಗ್ತೈತೆ ಅಂತ ನಾನು ಹೇಳ್ತಾ ಇಲ್ಲಿಗೆ ಈ ಒಂದು ತರಗತಿಯನ್ನು ಮುಕ್ತಾಯಗೊಳಿಸೋಣ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು, ಧನ್ಯವಾದ.